ನಿಮ್ಮೊಂದು ಕ್ಲಾಸಿಕ್ ಎಕ್ಸಾಂಪಲ್ ಹೇಳ್ತೀನಿ.
ಹಾಂ ಹಾಂ
ನಿಮ್ಮ ಹತ್ರ ಒಂದು ಹತ್ತು ಹಸು ಇದೆ ಅಂತ ತಿಳ್ಕೊಳ್ಳಿ ಸರ್. ನಿಮ್ಮಲ್ಲಿ ಒಂದು ಏನೋ ಕಷ್ಟ ಬಂದಿದೆ, ನೀವು ಯಾವ ಹಸು ಮಾರ್ತೀರಾ?
ಹಾಂ ಏಜ್ ಆಗಿದ್ದು.
ಏಜ್ ಆಗಿದ್ದು, ಇಲ್ಲ ಅಂದ್ರೆ ಏನೋ ಒಂದು ಸ್ವಲ್ಪ ಡಿಫೆಕ್ಟ್ ಇದ್ದಿದ್ದು, ಹೌದ್ರಾ?
ಹಾಂ ಹ್ಞೂ ಹ್ಞೂ
ಮತ್ತು ಮಾರ್ಕೆಟಲ್ಲಿ ಇರೋದು ಯಾವ ಹಸುಗಳು?
ಓ ಓ ಹಂಗೆ ಡಿಫೆಕ್ಟ್ ಆಗಿರೋವು, ವಯಸ್ಸಾಗಿರೋವು.
ಇಲ್ಲ ವಯಸ್ಸಾಗಿರೋವು, ಇಲ್ಲ ಡಿಫೆಕ್ಟ್ ಆಗಿರೋದು, ಏನೋ ಒಂದು ಸಮಸ್ಯೆ ಇರೋದೇ ಹಸುಗಳು ಮಾರ್ತೀರಾ ಹೊರತು ಯಾವುದೇ ಕಾರಣಕ್ಕೂ ನೀವು ಚೆನ್ನಾಗಿರೋ ಹಸುಗಳು ಮಾರಲ್ಲ ತಾನೆ.
ಹಾಂ ಹಾಂ
ನಾನು ಎಷ್ಟೇ ಮಿತ್ರರಾಗ್ಲಿ, ನಾನು ಎಷ್ಟೇ ಫ್ರೆಂಡ್ ಆಗಿರ್ಲಿ, ನೀವು ಒಟ್ಟು ಏನೋ ಒಂದು ಡಿಫೆಕ್ಟ್ ಇದ್ದಿದ್ದು ಮಾತ್ರ ಕೊಡ್ತೀರಾ, ಹೌದ್ರಾ?
ಹೌದು.
ಹೌದ್ರಾ? ಅದಕ್ಕೆ ನಿಮ್ಮ ಕರುಗಳನ್ನ ನೀವೇ, ನಿಮ್ಮ ಹಸುಗಳನ್ನ ನೀವೇ ತಯಾರು ಮಾಡಬೇಕು, ನಿಮ್ಮ ಕೊಟ್ಟಿಗೆಯಿಂದನೇ ಬರಬೇಕು.
ನಮ್ಗೆ ಹದಿಮೂರು ವರ್ಷದಿಂದ ಈ ಕಂಪ್ನಿಲಿ ಕೆಲಸ ಮಾಡ್ತಾ ಇದೀವಿ.
ಹಾ
ನನ್ನ ಫ್ಯಾಮಿಲಿ, ನಾನು ಇದು ನಾವು ಬದುಕಿರೋದೇ ಇಲ್ಲಿ.
ಹಾ ಹಾ
ನಾವು ಸುಳ್ಳು ಪಳ್ಳ ಇಲ್ಲ ಸರ್. ನಮ್ಗೆ ಅನ್ನ ಕೊಡ್ತಾವ್ರೆ. ನಾವು ಶಶಿ ಹಾಂ ಸರ್, ನಾವು ಓದಿಲ್ಲ ಸರ್, ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಓದಿದ್ವಿ ಅಷ್ಟೇ.
ಏನ್ ಓದಿದಿರಿ? ಬಂದ್ ಸೇರ್ಕೊಂಡ್ರಿ ಇಲ್ಲಿ.
ಮೊದಲೇ ಸ್ಟಾರ್ಟಿಂಗು ರೆಡ್ಡಿ ಸಾರು ಮತ್ತು ಶಶಿ ಸಾರು ಜೊತೆಲಿ ಕೆಲಸ ಮಾಡಿದ್ವಿ ಸರ್.
ಹಾ, ಜೊತೆಗೆ ಅವಾಗ ಹೆಂಗಿತ್ತಿದು?
ಜೊತೆಲಿ ಸರ್. ಶಶಿ ಸರ್ ಗುದ್ಲಿ ಮಣ್ಣು ಕೆರೆಯಾರ ಸರ್ ನಮ್ಮ ಜೊತೆಲಿ. ಮತ್ತೆ ರೆಡ್ಡಿ ಸಾರು ಗುಂಡಿ ತೆಗಿತಾ ಇದ್ರೆ ಬಂದು ಕೂತ್ಕೊಂಡು ಎಷ್ಟು ಗುಂಡಿ ತೆಗಿತಾರಪ್ಪ ಅಂತ ಕೇಳಿಕೆ ಮಾತಾಡಲ್ಲ.
ಓ ಹಾ
ಜೊತೆಲಿ ಜೊತೆಲಿ ಕೂತ್ಕೊಂಡು ಊಟ ಮಾಡಿರು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಹಾಂ, ಯಾವ ಘಟಕದಲ್ಲಿ ಇದೀವಿ ಸರ್ ನಾವೀಗ?
ನೋಡಿ, ಹಾಲು ಹೈನೋದ್ಯಮದಲ್ಲಿ ಬಹಳ ಮುಖ್ಯವಾದ ಏನಪ್ಪಾ ಅಂತಂದ್ರೆ ಉತ್ತಮ ಗುಣಮಟ್ಟವಾದ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು.
ಹಾಂ ಹ್ಞೂ
ಯಾಕೆ ಹಾಲು ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಬೇಕು? ನಮ್ಮಲ್ಲಿ ರೈತರು ಸಾಮಾನ್ಯ ಪ್ರಶ್ನೆ ಕೇಳ್ತಾರೆ, ಏನಕ್ಕೆ ಎಲ್ಲರೂ ನಿಮ್ಮದೇ ಎಲ್ಲೋ ಏನೋ ಒಂದು ವಿಶೇಷವಾದಂಥ ಇದನ್ನು ಮಾನದಂಡಗಳನ್ನು ಹೇಳ್ತೀರಾ, ಬೇರೆ ಎಲ್ಲೂ ಕೂಡ ಅದನ್ನು ಪಾಲಿಸೋದಿಲ್ಲ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದಕ್ಕೆ ಇಷ್ಟಪಡೋದು ಒಂದೇನೆ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ದೇಶ ಭಾರತ.
ಹ್ಞೂ ಹ್ಞೂ ಹ್ಞೂ
ಅದೇ ಥರದಲ್ಲಿ ಅತಿ ಹೆಚ್ಚು ಕಷ್ಟದಲ್ಲಿರ್ತಕ್ಕಂಥದ್ದು ಕೂಡ ರೈ ಭಾರತೀಯ ಹಾಲು ಉತ್ಪಾದಕ.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಹಾಲಲ್ಲಿ ನಾವು ಒಂದು ಇಪ್ಪತ್ತೈದು ಪರ್ಸೆಂಟ್ ಕೂಡ ನಾವು ವಿದೇಶಕ್ಕೆ ಕಳಿಸ್ತಕ್ಕಂಥ ಯೋಗ್ಯತೆ ನಮಗಿಲ್ಲ.
ಹ್ಞೂ
ಅತಿ ಹೆಚ್ಚು ಒಂದು ಕಲುಷಿತವಂತ ಆಹಾರ ಯಾವ್ದಪ್ಪ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇವತ್ತು ಬರದೇ ಮೊದಲನೇ ಮಿಲ್ಕ್, ಹಾಲು ಅಂತಲೇ ಬರುತ್ತೆ ನಿಮಗೆ.
ಹ್ಞೂ ಓ,
ಅತಿ ಹೆಚ್ಚು ಕಲುಷಿತಗೊಂಡಿರ್ತಕ್ಕಂಥದ್ದು ಕಂಟಾಮಿನೇಟೆಡ್ ಫುಡ್ ಯಾವ್ದಪ್ಪ ಅಂತಂದ್ರೆ ಹಾಲು.
ಅಮೃತವೇ ವಿಷ ಆಗಿದೆ.
ಅಮೃತನೇ ವಿಷ ಆಗಿದೆ. ಹಾಲಿಗೆ ಇನ್ನೊಂದು ಹೆಸರು ಅಮೃತ ಅಂತ ಕರಿತೀವಿ.
ಹ್ಞೂ
ಅಮೃತನ ವಿಷವಾಗಿ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಇವತ್ತಿನ ದಿವಸ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಗುಣಮಟ್ಟಕ್ಕೆ ಎಲ್ಲರೂ ಕೂಡ ಇಡೀ ದೇಶದಲ್ಲಿ ಯಾರ್ಯಾರು ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೋ ಎಲ್ಲರೂ ಕೂಡ ಗುಣಮಟ್ಟಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು.
ಹ್ಞೂ
ಯಾವಾಗ ನಮ್ಮ ಭಾರತೀಯ ಹಾಲಿಗೆ ಗುಣಮಟ್ಟದ ಒಂದು ಮಾನದಂಡ ಬರುತ್ತೆ, ಅವಾಗ ನಮ್ಮ ಭಾರತೀಯ ಆ ಹಾಲು ಉತ್ಪಾದಕರು ಸಂತುಷ್ಟವಾಗಿರೋದಕ್ಕೆ ಸಾಧ್ಯ ಆಗುತ್ತೆ
ಹ್ಞೂ ಯಾಕೆ ಸರ್ ಸಾಧ್ಯತೆಗಳು ಏನು, ಯಾಕೆ ಹಂಗೆ ಆಯಿತು ಅಂತ?
ಖಂಡಿತ. ಯಾಕೆಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸ್ತಾ ಇಲ್ಲ, ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ನಾವು ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಏನಕ್ಕೆ ಅಷ್ಟೊಂದು ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ವಸ್ತು ಆಹಾರ ವಸ್ತು ಹಾಲು?
ಹ್ಞೂ
ಯಾಕೆಂದ್ರೆ ಹಾಲಿನಲ್ಲಿ ಮತ್ತೆ ರಕ್ತದಲ್ಲಿ ನಮ್ಮ ಬ್ಯಾಕ್ಟೀರಿಯಾಗಳು ದ್ವಿಗುಣಗೊಳ್ಳೋದು ತುಂಬಾ ಬೇ ವೇಗವಾಗಿ ದ್ವಿಗುಣಗೊಳ್ಳೋದು ಹಾಲು ಮತ್ತೆ ರಕ್ತದಲ್ಲಿ. ಪ್ರತಿ ಹದಿನೈದು ನಿಮಿಷಕ್ಕೆ ಅದರಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ದ್ವಿಗುಣಗೊಳ್ಳುತ್ತೆ. ಅಂದ್ರೆ ಒಂದು ಎಮ್ ಎಲ್ ಅಲ್ಲಿ ಒಂದು ಲಕ್ಷ ಬ್ಯಾಕ್ಟೀರಿಯಾ ಇದೆ ಅಂತಂದ್ರೆ ಹದಿನೈದು ನಿಮಿಷಕ್ಕೆ ಎರಡಾಗುತ್ತೆ, ನೆಕ್ಸ್ಟ್ ಇನ್ನೊಂದು ಹದಿನೈದು ನಿಮಿಷಕ್ಕೆ ನಾಲ್ಕಾಗುತ್ತೆ, ಎಂಟಾಗುತ್ತೆ, ಹದಿನಾರು ಆಗುತ್ತೆ. ಈ ತರ ಈ ಪ್ರಮಾಣದಲ್ಲಿ ಅದು ಬ್ಯಾಕ್ಟೀರಿಯಾ ದ್ವಿಗುಣಗೊಳ್ಳುತ್ತೆ. ಅದಕ್ಕೆ ತುಂಬಾ ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸಿ ತುಂಬಾ ಎಚ್ಚರಿಕೆ ವಹಿಸಬೇಕು ಹಾಲಿನ ವಿಚಾರದಲ್ಲಿ ಮಾತ್ರ. ಅದನ್ನ ಕೆಲವು ತುಂಬಾ ಸರಳವಾಗಿರ್ತಕ್ಕಂಥ ನಿಯಮಗಳು, ಅದನ್ನ ಪಾಲಿಸ್ತಕ್ಕಂಥ ಮನೋಭಾವ ಪ್ರತಿಯೊಬ್ಬ ರೈತ, ಪ್ರತಿಯೊಂದು ಸಂಸ್ಥೆಗಳು ಕೂಡ ಅಳವಡಿಸ್ಕೊಳ್ಬೇಕು. ಅವಾಗ ಮಾತ್ರ ನಮ್ಮ ಹಾಲಿನ, ಭಾರತೀಯ ಹಾಲಿಗೆ ನಮಗೆ ಬೇಡಿಕೆ ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಏನಾಗಿದೆ ಅಂತಂತಂದ್ರೆ, ಹಾಲಿನಲ್ಲಿ ಸಾಮಾನ್ಯಕ್ಕೆ ರೈತರು ಹಾಲನ್ನು ಎಲ್ಲಿ ಕರೀತಾರಪ್ಪ ಅಂದ್ರೆ ಕೊಟ್ಟಿಗೆನಲ್ಲಿ ಕರೀತಾರೆ, ಆಯ್ತಾ? ಕೊಟ್ಟಿಗೆನಲ್ಲಿ ಕರಿಬೋದು, ಕರಿಬಾರದು ಅಂತ ನಾನು ಹೇಳಲ್ಲ. ಆದ್ರೆ ಸಾಧ್ಯ ಆದ್ರೆ ಪಾರ್ಲರ್ ಅಂತ ಏನು ಅಂದ್ರೆ ಸಪರೇಟ್ ಒಂದು ಪ್ರತ್ಯೇಕವಾದಂತ ಜಾಗವನ್ನು ನಿಗದಿಪಡಿಸ್ಕೊಳ್ಳೋದು ಒಳ್ಳೇದು. ಹಾಲು ಕರಿಯೋದು ಕೊಟ್ಟಿಗೆನಲ್ಲೇನೆ ಒಂದ್ ಕಡೆ ಅವರು ಅದನ್ನ ನಿಗದಿಪಡಿಸ್ಕೊಳ್ಳೋದು ಒಳ್ಳೇದು.
ಕೊಟ್ಟಿಗೆಯಲ್ಲಿ ಹಸು
ಎಲ್ಲಂದ್ರಲ್ಲೇ ಹಸು ಎಲ್ಲೋ ಹೋಗ್ತಾ ಇರುತ್ತೆ, ಅಲ್ಲೇ ಹಾಲು ಕರೀತಾರೆ. ಎಲ್ಲೋ ಓಡಾಡ್ತಾ ಇರುತ್ತೆ, ಎಲ್ಲೋ ಕೊಟ್ಟಿಗೆನಲ್ಲಿ ಎಲ್ಲೋ ಇರುತ್ತೆ, ಅಲ್ಲೇ ಹಾಲು ಕರೀತಾರೆ. ಸೊ ಆಮೇಲೆ ಕೈಯಲ್ಲಿ ಕರಿತಕ್ಕಂಥದ್ದು ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಕೈಯಲ್ಲಿ ಕರಿತಕ್ಕಂಥ ವ್ಯವಸ್ಥೆನೇ ಇರೋದು. ಯಾಕಂದ್ರೆ ಯಾರಿಗೂ ಕೂಡ ಯಂತ್ರಗಳನ್ನ ತಗೊಳ್ಳೋದಕ್ಕಾಗೋದಿಲ್ಲ. ಸೊ ಈ ಒಂದು ಭಾವನೆಗಳು ನಮ್ಮಲ್ಲಿ ಇರೋದು. ಆ ಕೈಯಲ್ಲಿ ಕರೆದಾಗ ಎಷ್ಟು ಏನು ಸಮಸ್ಯೆಗಳಾಗುತ್ತವೆ ಅಂತಂದ್ರೆ, ನಾವು ಬಕೀಟು ಅಥವಾ ಪಾತ್ರೆಯನ್ನ ಆ ಹಸುವಿನ ಕೆಳಗಡೆ ಕೆಚ್ಚಲು ಮೇ ನಾವು ತಳಭಾಗದಲ್ಲಿ ಇಟ್ಕೊಂಡು ಹಾಲು ಕರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಹಸು ಮೈ ಮೇಲೆ ಇರ್ತಕ್ಕಂಥ ಕೂದಲು, ಸಗಣಿ, ಗಂಜಲ ಎಲ್ಲದೂ ಕೂಡ ಅದ್ರೊಳಗಡೆ ಬೀಳ್ತಾ ಇರುತ್ತೆ. ಜೊತೆಗೆ ನಾವು ಕೈಯಲ್ಲಿ ಕರ ಮೇಲೆ ಕರಿಯೋದಕ್ಕೆ ಮುಂಚೆ ಪೂರ್ತಿ ಕೆಚ್ಚಲು ತೊಳಿತಾರೆ ರೈತರು ಅಲ್ವಾ? ಏನೋ ನಾವು ಸ್ವಚ್ಛತೆಯನ್ನ ಮೇಂಟೈನ್ ಮಾಡ್ತೀವಿ ಅಂತ ತೊಳಿತಾರೆ. ಆ ತೊಳೆದು ಅವ್ರ ಹಾಲು ಹಿಂಡಬೇಕಾದ್ರೆ ಅವರ ಬೆರಳ ಕೈಯ ಕೊನೆಯ ತುದಿಯಿಂದ ಒಂದೊಂದೇ ಹನಿ ಗಲೀಜು ನೀರು ಬಾ ಅದು ಇದ್ರೊಳಗಡೆ ಬೀಳ್ತಾ ಇರುತ್ತೆ. ಅದು ಅವ್ರಿಗೂ ಕೂಡ ಗೊತ್ತು. ಎಷ್ಟೋ ಸಂದರ್ಭದಲ್ಲಿ ಹಸುಗಳು ಕಾಲು ಎತ್ಬಿಟ್ಟು ಬಕೆಟ್ ಒಳಗಡೆ ಇಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ರೈತರನ್ನ ಕೇಳ್ತೀವಿ, ಏನ್ ಮಾಡ್ತೀರಪ್ಪ ಈ ಹಾಲನ್ನ ಅಂದ್ರೆ, ಸೋಸ್ಬಿಟ್ಟು ತೊಗೊಂಡು ಹಾಕ್ಬಿಡ್ತೀವಿ ಸರ್, ಮಾರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಈ ತರ ಹೀಗಾಗಿ ನಮ್ಮ ಹಾಲು ಗುಣಮಟ್ಟನ ಕಳ್ಕೊಳ್ತಾ ಇದೆ. ಸೊ ಅದಕ್ಕೆ ಯಾವುದೇ ಮೊದಲನೇದಾಗಿ ಕೈಯಲ್ಲಿ ಕರಿಬಾರ್ದು. ಮುಂದೆ ಒಂದು ಹಿಂದೆ ಇತ್ತು, ಹಸುವಿನ ಬೆಲೆ ಇಪ್ಪತ್ತು ಸಾವಿರ ರೂಪಾಯಿ ಇದ್ದಾಗ ಹಸುವಿನ ಹಾಲು ಕರೆಯುವ ಯಂತ್ರದ ಬೆಲೆ ಎಂಬತ್ತು ಸಾವಿರ ರೂಪಾಯಿ ಇತ್ತು. ಅವತ್ತಿನ ದಿವಸ ತುಂಬಾ ಕಷ್ಟ ಇತ್ತು. ಆದ್ರೆ ಇವತ್ತು ಹಾಗಿಲ್ಲ ಪರಿಸ್ಥಿತಿ. ನಲವತ್ತು ನಲವತ್ತೈದು ಸಾವಿರ ರೂಪಾಯಿ ಗುಣಮಟ್ಟದ ಹಾಲು ಕರೆಯುವ ಯಂತ್ರ ಸಿಗುತ್ತೆ ಇವತ್ತಿನ ದಿವಸ ನಮಗೆ ಮಾರ್ಕೆಟ್ನಲ್ಲಿ. ಹಸುವಿನ ಬೆಲೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ತನಕಲೂ ಆಗೋಗಿದೆ ಇವತ್ತಿನ ದಿವಸ. ಸೊ ಅದರಿಂದ ಅವನು ಐದು ಹಸು ಇದ್ರೆ ಒಂದು ಹಸುನ ಮಾರಾಟ ಮಾಡಿದ್ರೆ ಅವನು ಹಾಲು ಕರೆಯುವ ಯಂತ್ರ, ಮೇವು ಕಟ್ ಮಾಡೋ ಯಂತ್ರ, ಕೊಟ್ಟಿಗೆ ತೊಳೆಯೋ ಯಂತ್ರ ಎಲ್ಲದನ್ನು ಕೊಂಡ್ಕೊಂಡ್ಬಿಡ್ಬೋದು ಅವನು. ಇಷ್ಟು ವ್ಯವಸ್ಥೆಗಳಿದ್ರೆ ಯಾವತ್ತು ಬೇಕಾದ್ರೂ ಐದನೇ ಹಸು ತರ್ಬೋದು, ಆರನೇ ಹಸು ತರ್ಬೋದು, ಏಳನೇ ಹಸು ತರ್ಬೋದು ಅವನು ಕೊಟ್ಟಿಗೆಗೆ. ಬಟ್ ಆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಅವನು ಹಿಂದೆ ಹೊಡಿತಾ ಇದ್ದಾನೆ.
ಆ ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಫಸ್ಟ್ ನಾವೇನ್ ಮಾಡ್ತೀವಿ ಅಂದ್ರೆ ಹಸುಗಳನ್ನ ಒಟ್ಟು ಕೊಡ್ತೀವಿ. ಸೊ ಒಟ್ಟು ಕೊಡೋದಾದ್ರೆ ಎಲ್ಲಾ ಹಸುಗಳನ್ನ ಒಂದ್ ಕಡೆ ಒಟ್ಟು ಕೊಡ್ತೀವಿ. ಸೊ ಯಾವ ಹಾಲು ಕರಿ ಇರ್ತಾರೋ ಎಲ್ಲ ಒಟ್ಟು ಕೊಡ್ತೀವಿ.
ಒಂದು ಹಸುಗೆ ಕರಿಬೇಕಾದಾಗ ಎಷ್ಟು ನಿಮಿಷ ಹಾಗಾದ್ರೆ?
ಎಂಟರಿಂದ ಹತ್ತು ನಿಮಿಷ ಒಳಗೆ ಕರೀಲೇ.
ಎಷ್ಟು ಲೀಟರ್ ಬರುತ್ತೆ
ಸರ್? ಅದು ಕೆಪಾಸಿಟಿ ಎಷ್ಟಿದೆ ಅಷ್ಟು ಬರುತ್ತೆ.
ಒಂದು ಅಂದಾಜು ಈ ಹಸುಗಳಿಗೆಲ್ಲ.
ಸೊ ನಮ್ದು ನಮ್ ನಮ್ ಕೆಲವೊಂದು ಹಸು ಇದೆ, ಈ ಕೆಲವೊಂದು ಹಸು ಹೈಬಲ್ ಬರುತ್ತೆ. ಸೊ ನಾಲ್ಕು ನಾಲ್ಕು ಲೀಟರ್ ಕೊಡುತ್ತೆ.
ಏನ ಏನು ತಳಿ ಏನು?
ಕೆಲವೊಂದು ಇಪ್ಪತ್ತೈದು ಲೀಟರ್ ತನಕನೂ ಇದೆ. ಇಪ್ಪತ್ತೈದು ಇಪ್ಪತ್ತೈದು ಲೀಟರ್ ಹಾ ಅದಿದೆ ಸರ್.
ನಾಲ್ಕು ಲೀಟ್ರಿಂದ ಇಪ್ಪತ್ತೈದು ಲೀಟ್ರ್ ಕೊಡುತ್ತೆ. ಯಾವ ತಳಿ ಸರ್ ಇವು?
ಎಲ್ಲ cross breeds, cross breeds cross breeds H F ಮತ್ತು ಕ್ರಾಸ್ ಬ್ರೀಡ್ಸ್ ಜರ್ಸಿ.
Cross breeds. ಹಾಂ ಹಾಂ ಹಾಂ
ಸೊ ಅವೆಲ್ಲ ಇದೆ, ಮಿಕ್ಸ್ ಎಲ್ಲ ಇದೆ. ಸೊ ಇದೆಲ್ಲ ನೋಡ್ತೀರಾ, ಇದು ಕ್ರಾಸ್ ಬ್ರೀಡ್ ಜರ್ಸಿ.
ಹಾಂ
ಸೊ ಇದು ಕೆಂದು ಒಂದು ಇದೆ.
ಹಾಂ
ಸೊ ಇದು ಹೆಚ್ ಎಫ್ ಕ್ರಾಸ್ ಬ್ರೀಡು.
ಹಾಂ ಹಾಂ
ಅದು ನಮ್ಮ ಹಳ್ಳಿಕಾರು ಮತ್ತು ಜರ್ಸಿ ಕ್ರಾಸು.
ಹಾಂ
ಸೊ ಆ ಥರ ಇದು ಒಂದು ಗಿರ್ರು ಮತ್ತೆ ಇದು ಕ್ರಾಸು, ಜರ್ಸಿ ಕ್ರಾಸು.
ಹಾಂ ಹಾಂ
ಸೊ ಎಲ್ಲ ಕ್ರಾಸ್ ಬ್ರೀಡ್ಸ್ ಮಾತ್ರ ಯೂಸ್ ಮಾಡೋದು. ಸೊ ಓಕೆ, ಅಲ್ಲಿ ನೋಡಿ ಸರ್, ಕೇವಲ ನಿಮಗೆ ತೊಟ್ಟು ಮಾತ್ರ ತೊಳಿತಾರೆ.
ತೊಳಿತಾ ಇದ್ದಾರೆ. ಹ್ಞೂ ಹ್ಞೂ ತೊಟ್ಟು ಮಾತ್ರ ತೊಳಿತಾರೆ.
ಹಾ
ಓಕೆ. ಹ್ಞೂ ಹ್ಞೂ
ಹ್ಮ್
ಹ್ಞೂ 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 ಹ್ಞೂ
ನಾವು ಕೆಚ್ಚಲನ್ನ ತೊಳೆಯಲ್ಲ, ಇಲ್ಲ ಇಲ್ಲ ಕೆಚ್ಚಲನ್ನ ತೊಳೆಯಲ್ಲ.
ಫುಲ್ ಕೆಚ್ಚಲ ತೊಳಿತಾ ಇಲ್ಲ. ಹ್ಞೂ
ಕೆಚ್ಚಲು ತೊಳೆದ್ರೆ ಏನಾಗುತ್ತೆ ಸರ್, ನಿಮಗೆ ಪೂರ್ತಿ ನೀರಲ್ಲಿ ಜಿನುಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಆ ಜಿನುಗಿದ್ರೆ ನಿಮ್ಗೆ ಹಾಲಲ್ಲಿ ಮಿಕ್ಸ್ ಆಗುತ್ತೆ.
ಹಾಲಲ್ಲಿ ಮಿಕ್ಸ್ ಆಗುತ್ತೆ.
ಹಾ ಹಾಲಲ್ಲಿ ಮಿಕ್ಸ್ ಆಗ್ಬಿಟ್ರೆ ಮತ್ತೆ ಆಗ್ಲೇ ಹೇಳ್ದಂಗೆ ಮತ್ತೆ ಬ್ಯಾಕ್ಟೀರಿಯಲ್ ಲೋಡ್ ಇನ್ಕ್ರೀಸ್ ಆಗುತ್ತೆ, ಹಾಲು ಅನ್ಸ್ಟೇಬಲ್ ಆಗುತ್ತೆ.
ಓಹೋ.
ಸೊ ಬೇಗ ಒಡೆಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಈಗ ಇದು ಯಾವುದು ಅಂತ ಹೇಳಿದ್ರೆ ಇದು ಇದು ಎಷ್ಟು ಕೆಚ್ಚಲು ದೊಡ್ಡದಿದೆಯಲ್ಲ ಸರ್, ಯಾಕಿದು?
ಇಲ್ಲ ನೋಡಿ, ಇದು ಕೂಡ ಸರ್ ಇದು ಜೆನೆಟಿಕ್ಸು.
ಹಾಂ ಹಾಂ ಹಾಂ
ಸೊ ಇದು ಜರ್ಸಿ, ಇದು ಬ್ರೀಡು. ಸೊ ಜರ್ಸಿಲಿ ನಮಗೆ ಒಂದು ಸ್ವಲ್ಪ ಪ್ಯೂರ್ ಜೆನೆಟಿಕ್ಸ್ ಆಗಿದೆ. ಸೊ ನಮ್ಮಲ್ಲಿ ಒಂದು ಇದು ಒಳ್ಳೆ ತಳಿ, ಎ ಬಿ ಎಸ್ ತಳಿ ಅಂತ ಬರುತ್ತೆ.
ಹಾಂ ಹಾಲು ಜಾಸ್ತಿ ಕೊಡುತ್ತದೆ.
ಸೊ ಆ ತಳಿನ ನಾವು ಹಾಲು ಜಾಸ್ತಿ ಬರುತ್ತೆ.
ಹೌದು.
ಹೌದು.
ಮತ್ತೆ ಎಲ್ಲವನ್ನು ಇದನ್ನೇ ಮಾಡಿಬಿಡ್ಬೋದಲ್ಲ ಸರ್?
ಇಲ್ಲ ಸರ್, ಏನಾಗುತ್ತೆ ಈಗ ನಾವು ಹಾಲು ಉತ್ಪಾದನೆಗೆ ಕಾನ್ಸಂಟ್ರೇಷನ್ ಇಟ್ಕೊಂಡ್ರೆ, ಸೊ ಜರ್ಸಿ ಮತ್ತು ಎಚ್ ಎಫ್ ಬಂದು ನಮ್ಮ ಭಾರತೀಯ ತಳಿ ಅಲ್ಲ ಅಲ್ಲ.
ಹ್ಞೂ ಹ್ಞೂ ಅಲ್ಲ ಹ್ಞೂ
ಸೊ ಆ ಆ ತಳಿ ನಮಗೆ ಕೋಲ್ಡ್ ಆಗಿರೋ ಕ್ಲೈಮೇಟ್ ಬೇಕು, ಲೈಕ್ ಸ್ವಿಟ್ಜರ್ಲ್ಯಾಂಡು, ಹಾಲೆಂಡು ಆ ಥರ ಇದೆಲ್ಲ, ಆ ಥರ ಕ್ಲೈಮೇಟ್ ಬೇಕು. ಕಾಶ್ಮೀರ ಥರ ಇದೆಲ್ಲ ಕ್ಲೈಮೇಟ್ ಆ ಥರ ಬೇಕು.
ಹ್ಞೂ ಹ್ಞೂ
ಅವಾಗ ಹಾಲು ಉತ್ಪಾದನೆ ಚೆನ್ನಾಗಿ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ನಮ್ಮ ಟಾರ್ಗೆಟ್ ರೈತರಿಗೆ ಯಾವುದೇ ಅಲ್ಲಿ ನೋಡಿ ಒಂದು ಸೆಕೆಂಡ್, ಸ್ಟ್ರಿಪ್ ಫೀಲ್ಡ್ ಅಂತ ಮಾಡ್ತಾರೆ.
ಹ್ಞೂ
ಸೊ ಒರೆಸ್ತಾರೆ.
ಓ, ಬಟ್ಟೆ ಬಟ್ಟೆ ಒರೆಸ್ತಾ ಇದ್ದಾರೆ.
ಹಾ, ನಾಲ್ಕು ಮೂಲೆ ನಾಲ್ಕು ಮೂಲೆ ಬರುತ್ತೆ ನಮ್ಗೆ, ಒಂದೊಂದಕ್ಕೆ ಒಂದೊಂದು ಸಪ್ರೇಟ್ ಟವಲ್ ಇದೆ, ನೀವು ನೋಡ್ತಾ ಇರೋದು.
ಹಾಂ ಹಾಂ. ಓ ಹೋ ಹೋ ಹೋ, ಟವಲ್ಲೇ ಬೇರೆ ಇಟ್ಕೊಂಡಿದ್ದಾರೆ ಸಾಹೇಬ್ರು.
ಹಾ ಹಾ ಇಲ್ಲಿ ನೋಡಿ
ಹಾಂ
ಕರೀತಾರೆ ಹಾಲ ಕೆಳಗಡೆ. ಸೊ ಗೊತ್ತಾಗುತ್ತೆ ಏನಾರ ಕೆಟ್ಟ ಇದೆಯಾ ಹೇಗೆ ಅಂತ.
ಹಾಂ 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 ಹ್ಞೂ
ಹ್ಮ್
ಈ ಹಿಂಡುವಾಗ ಬೀಳುವಾಗಲೇ ಗೊತ್ತಾಗುತ್ತಾ?
ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಬೀಳೋಗಲ್ಲ, ಬಿದ್ದ ಮೇಲೆ ಗೊತ್ತಾಗುತ್ತೆ.
ಬಿದ್ದ ಮೇಲೆ ಗೊತ್ತಾಗುತ್ತೆ.
ಹಾ, ಸೊ ಇಲ್ಲಿ ಪ್ರೀಡಿಪ್ ಸೊಲ್ಯೂಷನ್ ಅಪ್ಲೈ ಮಾಡ್ತಾರೆ ನೋಡಿ.
ಹ್ಞೂ ಹ್ಞೂ ಇದೇ
ಸೊ ಬರೀ ಕಾಲ್ ಭಾಗ ಮಾತ್ರ ಹಚ್ತಾರೆ
ಕಾಲ್ ಭಾಗ ಮಾತ್ರ ಹಚ್ತಾರೆ.
ಹಚ್ತಾರೆ. ಹಾ, ಇಲ್ಲ ವಿ ಡಿಪ್ ಅಂತ ಸೊಲ್ಯೂಷನ್.
ಏನ್ ಆಯಿಲ್ ಸರ್ ಅದು? ವಿ ಡಿಪ್ ಸೊಲ್ಯೂಷನ್.
ಹಾ
ಹಾಂ, ಅಂದ್ರೆ ಈಸಿ ಆಗುತ್ತೆ ಅದು ಅಂತನಾ?
ಹಾ, ಒಂಥರ ಲೈಕ್ ನಮಗೆ ಮಾಯಶ್ಚರೈಸರ್ ತರ ನಮಗೆ ಪ್ಲಸ್.
ಹಾ ಹಾ. ಅಲ್ಲ, ಹಳ್ಳಿಯಲ್ಲಿ ಕರೆಯುವಾಗ ನಾವು ಎಣ್ಣೆ ಹಚ್ಚೋದು ನೋಡಿದೀವಿ. ಹಾ,
ಹಾ ಸರ್, ಅದೇನಾಗುತ್ತೆ ಎಣ್ಣೆ ಎಲ್ಲ ಅದು ಕರೆಕ್ಟ್ ಅಲ್ಲ ಸರ್, ಏನೋ ಹೇಳ.
ಅಲ್ಲ, ಕ್ರಮ ಅಲ್ಲ, ಅದು ಸರಿಯಾದ ಕ್ರಮ ಅಲ್ಲ.
ಹಾ ಹಾ ಅಲ್ಲ, ಅದು ಕ್ರಮ ಅಲ್ಲ, ಕ್ರಮ ಅಲ್ಲ ಅದು.
ಹಾ
ಸೊ ನಾವು ನಾವು ಒಂದ್ಸತಿ ಹಾಲು ಕರೆ ಕರೆ ನೋಡ್ತೀರಾ, ಹಿಂಗ್ ಬಟ್ ಕೊಡ್ತಾರೆ, ಆಮೇಲೆ ಮತ್ತೆ ಹಿಂಗ್ ಕರೀತಾರೆ, ಹಿಂಗ್ ಚೂಣ್ತಾರೆ, ಅದು ಹಸುಗೆ ತ್ರ ತೊಂದರೆ ಆಗುತ್ತೆ ಪೂರ್ತಿ.
ಹಾ. ಸೊ ಒಂದು ಇನ್ನೊಂದು ಪ್ರಶ್ನೆ ಬರ್ತದೆ ಇಲ್ಲಿಗ. ಈಗ ನಿಮ್ಮ ಡೈರಿಗೆ ಸುಮಾರು ಲಕ್ಷಾಂತರ ಲೀಟರ್ ಹಾಲು ಬರುತ್ತೆ ಅಂತ ಹೇಳಿದ್ರಿ. ಆ ರೈತರು ಇದೇ ಕ್ರಮ ಅನುಸರಿಸ್ತಾರ?
ಎಸ್, ನಮ್ಮ ಎಲ್ಲಾ ರೈತರು, ಅಕ್ಷಯಕಲ್ಪ ರೈತರು ಇದೇ ಕ್ರಮನ ಬಳಸಲೇಬೇಕು. ನಮ್ಮಲ್ಲಿ ಒಂದು ತಂಡ ಇದೆ, ಟೀಮ್ ಇದೆ, ಅವ್ರ ಎಕ್ಸ್ಟೆನ್ಷನ್ ಟೀಮ್ ಅಂತ. ಅವ್ರು ಪ್ರತಿ ರೈತರ ಮನೆಯಲ್ಲೂ ಹೋಗ್ಬಿಟ್ಟು ನಾವು ಅವ್ರನ್ನ ಪ್ರೊಸೆಸ್ ಮಾಡ್ತಾ ಇದಾರೆ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲ. ಸೊ ಅದು ಆಮೇಲೆ ಒರೆಸ್ತಾರೆ ಅದು.
ಮತ್ತೆ ಒರೆಸ್ಬೇಕು.
ಹಾ
ಹಾ, ಓ, ಎಣ್ಣೆ ಹಚ್ಚಿದ ಮೇಲೆ ಒರೆಸ್ಬಿಡ್ತೀರಿ?
ಹಾ ಏನಿಲ್ಲ ಸರ್, ವಿ ಡಿಪ್ ಅಂತ ಹೇಳ್ತೀವಿ.
ಹಾ. ಹ್ಮ್
ಮೂವತ್ತು ಸೆಕೆಂಡ್ ಕಾಲ ನಾವು ಇಡಬೇಕು.
ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ.
ಓ, ಅದು ಹಿಡ್ಕೊಂಡ್ಬಿಡುತ್ತೆ ಅದು.
ಹಾ ಹೌದು.
ಟಕ್ ಟಕ್ ಅಂತ ಸೌಂಡ್ ಬರ್ತಾ ಇದೆಯಲ್ಲ?
ಸೊ that's ಟಕ್ ಟಕ್ ಸೌಂಡ್ ಬರ್ತಿದೆ, ಆಸಿಲೇಟರ್ ಸೌಂಡ್ ಅದು, ಆಸಿಲೇಟರ್ ಸೌಂಡ್ ಬರ್ತಾ ಇದೆ ನೋಡಿ, ಬರುತ್ತೆ.
ಹಾ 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 ಹಾ. ಓ, ಹಾಲು ಬರಕ್ ಶುರು ಆಯ್ತು.
ಹ್ಮ್ ಇದು ನಮ್ಮ ಮೆಜರಿಂಗ್ ಸಿಲಿಂಡರು, ನಮ್ ಎಷ್ಟು ಹಾಲು ಕೊಡ್ತಾ ಇದೆ ಅಂತ ಮೆಜರ್ ಮಾಡ್ಲಿಕ್ಕೆ ಅದನ್ನ ಯೂಸ್ ಮಾಡ್ತೀವಿ.
ಹಾ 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 ಓಕೆ. ಓ, ಆಗೋಯ್ತು ಅದ್ರದ್ದು.
ಇಲ್ಲ ಇಲ್ಲ, ಅದು ರೀಸೆಂಟಾಗಿ ಕರು ಹಾಕಿದೆ.
ಇನ್ನೇನು? ಹಾ ಹಾ
ಸೊ ಅದಕ್ಕೆ ಸಪ್ರೇಟ್ ಆಗಿ ಹಾಲು ಕರಿಬೇಕು, ಯಾಕಂದ್ರೆ ಗಿಣ್ಣದ ಹಾಲು ಏನಿರುತ್ತಲ್ಲ ಹಾಲು ಒಡೆದೋಗುತ್ತೆ ಬೇಗ.
ಹಾ ಒಡೆದೋಗುತ್ತೆ.
ಹಾ, ಅದಕ್ಕೆ ಅದನ್ನ ಸಪ್ರೇಟ್ ಆಗಿ ಕರ್ಕೊಂಡು ನಾವು ಕರುಗಳಿಗೆ ಸಪ್ರೇಟ್ ಆಗಿ ಕುಡಿಸ್ತೀವಿ.
ಹ್ಮ್. ಓ, ಈಗ ಅದಕ್ಕೆ ಆ ಪಾತ್ರೆನೂ ಬೇರೆ ಇಟ್ಟಿದ್ದೀರಿ.
ಹಾ, ಅದಕ್ಕೆ ಸಪ್ರೇಟ್ ಇದೆ. ಸೊ ಗಿಣ್ಣದಲ್ಲಿ ಏನು ಬರುತ್ತೆ ಬರುತ್ತಲ್ಲ, ಸೊ ಸಪೋಸ್ ಏನಾರ ಏನಾರ ಪ್ರಾಬ್ಲಮ್ ಆಗಿರುತ್ತೆ ಹಸು, ಸೊ ಅವಾಗ ನಾವು ಸಪ್ರೇಟ್ ಆಗಿ ಕರ್ಕೊಂತೀವಿ.
ಹಾ ಹ್ಮ್.
ಆ ಸಪ್ರೇಟ್ ಆಗಿ ಕರ್ದಿದ್ದ ಹಾಲು ನಾವು ಸಪ್ರೇಟ್ ಆಗಿ ಡಿಸ್ಪೋಸ್ ಮಾಡ್ತೀವಿ. ಸೊ ಇದು ಕರುಗಳಿಗಿದು, ಕರುಗಳಿಗೆ ಹಾಲು ಪೂರ್ತಿ ಹಾಲು.
ಹಾ ಹಾ ಕರುಗಳಿಗೆ ಮತ್ತೆ? ಹೌದಾ? ಹಾ, ಓಕೆ. ಅಲ್ಲ, ಈ ಕರುಗಳಿಗೆ ಗಿಣ್ಣದಲ್ಲ, ಈ ಕರು ಹಾಲು ಕುಡಿತಾ ಇರ್ತಲ್ಲ, ಅದನ್ನ ಯಾವಾಗ ಬಿಡ್ತೀರಿ?
ಇಲ್ಲ ಸರ್, ನಾವು ಕರುಗಳನ್ನ ಹಾಲು ಕುಡಿಯಕ್ ಬಿಡಲ್ಲ. ಯಾಕಂದ್ರೆ ಒಂದ್ಸತಿ ಏನಾಗುತ್ತೆ ಸರ್, ನಾವು ಒಂದ್ಸತಿ ಬಿಟ್ರೆ ಕರುಗಳು ಕಾಲು ಕುಡಿಯಕ್ ಬಿಟ್ಟಿವಿ ಅಂತ ತಿಳ್ಕೊಳ್ಳಿ.
ಹಾ ಹಾ
ಸೊ ಅವಾಗ ಏನಾಗುತ್ತೆ, ನಮ್ಗೆ ಕಂಪ್ಲೀಟ್ ಆಗಿ ಆ ಹಾಲು ಎಷ್ಟು ಕುಡ್ತಿದೆ ಗೊತ್ತಾಗಲ್ಲ.
ಹಾ ಹಾ ಹೌದು.
ನೀವು ಬಿಟ್ಟಿರ್ತೀರ ಅಂತ ತಿಳ್ಕೊಳ್ಳಿ, ಸಪೋಸ್ ಹಸು ಒಂದು ಹತ್ತು ಲೀಟರ್ ಕೊಡ್ತಾ ಇದೆ, ಸೊ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಹತ್ತು ಲೀಟರ್ ಕುಡ್ ಎಷ್ಟು ಲೀಟರ್ ಕುಡ್ದಿದೆ ಅಂತ?
ಹ್ಮ್ ಹ್ಮ್
ಸೊ ನ್ಯೂಟ್ರಿಷನ್ ಆಸ್ಪೆಕ್ಟ್ ಕೂಡ ನಾವು ಬಹಳ ಇಂಪಾರ್ಟೆಂಟ್. ನಾವು ಕರು ಸಾಕಾಣಿಕೆ ಬಗ್ಗೆ ಬಹಳ ಒತ್ತಡ ಕೊಡ್ತೀವಿ, ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಹೋಗೋಣ.
ಹ್ಮ್
ಅಲ್ಲಿ ಹೋದಾಗ ಅದು ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಯಾವ ರೀತಿ ನಾವು ಗಿಣ್ಣದ ಹಾಲನ್ನ ಪೂರ್ತಿ ಕುಡಿಸ್ತೀವಿ, ಆಮೇಲೆ ಗಿಣ್ಣದ ಹಾಲು ಆದ್ಮೇಲೆ ನಾವು ಪೂರ್ತಿ ದಿವಸಕ್ಕೆ ಆರು ಲೀಟರ್ ಹಂಗೆ ಕುಡಿಸ್ತೀವಿ ಹಾಲು. ಸೊ ನಾವು ಒಂದು ವರ್ಷದೊಳಗೆ ಆಲ್ಮೋಸ್ಟ್ ಇನ್ನೂರೈವತ್ತು ಕೆಜಿ ತೂಗುತ್ತೆ ನಮ್ಮ ಹಸು ಕರುಗಳು
ಬಟ್ ಒಂದು ಆಟ ಇಲ್ಲಿ ತಾಯಿ ಮಗುವಿನ ಸಂಬಂಧ ಇದನ್ನ ಕಿತ್ಕೊಂಡಾಗಲ್ಲ.
ಸರ್. ಯಾಕಂದ್ರೆ ನಾವು ನ್ಯೂಟ್ರಿಷನ್ ಆಸ್ಪೆಕ್ಟ್ ಹೋದಾಗ ನಮ್ಮ ತಾಯಿ ಮಗು ಸಂಬಂಧ ನೋಡಕ್ ಆಗ್ಲಲ್ಲ ಸರ್.
ಹಾ
ಯಾಕಂದ್ರೆ ಈ ನಾವು ಅದನ್ನ ನೋಡ್ಕೊಂಡ್ ಕುತ್ಕೊಂಡ್ರೆ ನಮಗೆ ಕರು ಬೆಳವಣಿಗೆ ಸರಿ ಆಗಲ್ಲ, ಕರು ಬೆಳವಣಿಗೆ ಸರಿ ಆಗಲ್ಲ, ಕರು ಬೆಳವಣಿಗೆ ಆಗಲ್ಲ. ಏನ್ ಊರು ಊರಲ್ಲೆಲ್ಲ ನೀವು ಕರುಗಳು ನೋಡಿರ್ತೀರಾ, ನಮ್ ಕರುಗಳು ನೋಡಿ ಇಲ್ಲಿ. ಸೊ ನಾವು ಯಾವ ರೀತಿ ಡಿಫ್ರೆನ್ಸ್ ಇದೆ
ಹ್ಮ್ ಹ್ಮ್
ಯಾವ ರೀತಿ ಡಿಫ್ರೆನ್ಸ್ ಇದೆ ನೋಡ್ಬೋದು ಇಲ್ಲಿ. ನಮಗೆ ನೀವು ಹ್ಯೂಜ್ ಡಿಫ್ರೆನ್ಸ್ ಇದೆ. ನಮ್ಮಲ್ಲಿ ಒಂದು ವರ್ಷದಲ್ಲಿ ನೀವು ಆಲ್ಮೋಸ್ಟ್ ನೀವು ಪಡ್ಡೆಯಾಗಿ ಎರಡನೇ ವರ್ಷದೊಳಗೆ ನಮ್ಮ ಕರು ಹಾಕಿರುತ್ತೆ.
ಹಾ
ನಾವು ಅಷ್ಟು ನ್ಯೂಟ್ರಿಷನ್ ಅಲ್ಲಿ ಬಹಳ ಫೋಕಸ್ ಮಾಡ್ತೀವಿ. ಸೊ ನಮ್ಮ ಕರುಗಳು ಬೆಳವಣಿಗೆಗೆ ಕಾಫ್ ಸ್ಟಾರ್ಟರ್ ಅಂತ ಕೊಡ್ತೀವಿ, ಹಾಲು ಕೊಡ್ತೀವಿ, ಹಾಲು ಬೆಳಗ್ಗೆ ಸಂಜೆ ಮೂರು ಲೀಟರ್ ಸಂಜೆ ಮೂರು ಲೀಟರ್ ಕೊಡ್ತಾ ಇರ್ತೀವಿ. ಸೊ ಪ್ಲಸ್ ನಾವು ಅವ್ರ ಜೊತೆ ಅಡಾಪ್ಟಿಂಗ್ ಫೀಡ್ ಅಂತ ಕೊಡ್ತಾ ಇರ್ತೀವಿ.
ಹ್ಮ್
ಸೊ ನೀರ್ ಕೂಡ ಕೊಡ್ತಾ ಇರ್ತೀವಿ. ಸೊ ಆ ರೀತಿ ಪೂರ್ತಿ ಸಂಪೂರ್ಣ ಪ್ಯಾಕೇಜ್ ಇದೆ. ಸೊ ಅದರಲ್ಲಿ ನಾವು ಡೀಟೇಲ್ ಆಗಿ ಹೇಳ್ಬೋದು.
ಎಷ್ಟು ಹಸು ಇದೆ ಸರ್ ನಿಮ್ಮಲ್ಲಿ?
ಸರ್ ಒಟ್ಟು ಈಗ ನಲ್ವತ್ತೆರಡು ಏನೇನಿದೆ, ನಲ್ವತ್ತೆರಡು ಹಾ ನಲ್ವತ್ತೆರಡು
ನಲ್ ನಲವತ್ತೆರಡು ಇದೆ. ಹಾ, ಈಗ ರೈತರಿಗೆ ಸಪೋಸ್ ಈ ಮಿಷಿನ್ ಬೇಕು ಅಂದ್ರೆ ಇದು ಎಲ್ಲಿ ಸಿಗುತ್ತೆ, ಏನು ಹೇಗೆ?
ನಲ್ವತ್ತೇಳು ಹಾ ಸರ್. ಸರ್ ನಮ್ಮ ಅಕ್ಷಯಕಲ್ಪ ರೈತರುಗಳಿಗೆ ನಮಗೆ ನಾವು ಅಟ್ ಒರಿಜಿನಲ್ ಕಾಸ್ಟ್ ನಾವು ಟೈಪ್ ಆಗಿರ್ತೀವಿ ಕಂಪ್ನಿ ಜೊತೆ.
ಹ್ಮ್
ವ್ಯಾನ್ಸನ್ ಆಗಲಿ ಅಗ್ನಿಪಥ್ ಆಗಲಿ ಯಾವ ಕಂಪ್ನಿಗಳ ಜೊತೆ ನಾವು ಟೈಪ್ ಆಗಿರ್ತೀವಿ. ಸೊ ಅವ್ರ ಜೊತೆ ನಾವು ಬಾರ್ಗೇನ್ ಮಾಡ್ಬಿಟ್ಟು ಎಷ್ಟು ಎಷ್ಟು ದರ ಇರುತ್ತೆ ಅಷ್ಟೇ ದರಕ್ಕೆ ನಾವು ಕೊಡ್ತಾ ಇರ್ತೀವಿ.
ಓ
ಕಮ್ಮಿ ದರಕ್ಕೆ ನಾವು ಹೋಲ್ಸೇಲಲ್ಲಿ ತಗೊಂತೀವಲ್ಲ, ನಾವು ಹೋಲ್ಸೇಲೇ ಮಾತಾಡಿದಾಗ ನಾವು company on behalf company company ಮಾತಾಡಿದ್ರೆ ಕಮ್ಮಿ ಮಾಡ್ತಾರೆ ರೇಟ್ ಯಾವಾಗಲೂ.
ಹಾ ಓಕೆ.
ಅವು ಹಾಗೆ ನಾವು ಅವಾಗ ಕಮ್ಮಿ ಮಾಡಿ ನಮ್ಮ ಅಕ್ಷಯಕಲ್ಪ ರೈತರಿಗೆ ನಾವು ಕೊಡಿಸ್ತೀವಿ.
ಇದು ಇಷ್ಟಿಷ್ಟೇ ಪ್ಯಾಕೇಜ್ ಸಿಗುತ್ತಾ? ಹತ್ತು ಜ ಹಸು ಹತ್ತು ಕ ಹಸುಗೆ ಎಷ್ಟು?
ಇಲ್ಲ ಸರ್, ಒಂದ್ ಈಗ ಇಲ್ಲಿ ನಾವು ಮಿಲ್ಕ್ ಪಾರ್ಲರ್ ತರ ಮಾಡಿದೀವಿ. ಸೊ ಜಾಸ್ತಿ ಹಿಂಡಿದ್ದಾಗ ಈ ತರ ಮಾಡ್ಕೋಬೇಕಾಗುತ್ತೆ.
ಹಾ ಹ್ಮ್ ಹ್ಮ್
ಸೊ ನಮಗೆ ಅವಾಗ ಅವಾಗ ನಮಗೆ ಕಾಸ್ಟ್ ವರ್ಕೌಟ್ ಆಗಲಿ ಎಲ್ಲ ಆಗುತ್ತೆ. ಬಟ್ ಇದು ನಮಗೆ ಸೆಟಪ್ ಆಗಕ್ಕೆ ಜಾಸ್ತಿ ಕಾಸ್ಟ್ ಬೇಕು, ಮೂರಿಂದ ನಾಲ್ಕು ಲಕ್ಷ ಬೇಕಾಗುತ್ತೆ. ಸೊ ಎಲ್ಲ ರೈತರು ಮಾಡ್ಲಕ್ ಆಗಲ್ಲ. ಅದಕ್ಕೆ ನಾವು ನಾವು ಈ ಬಕೆಟ್ ನ ಮಿಲ್ಕರ್ನ ನಾವು ಯೂಸ್ ಮಾಡ್ಲಿಕ್ಕೆ ಹೇಳ್ತೇವೆ, Bucket milker.
ಬಕೆಟ್. ಹ್ಮ್
so ಒಬ್ಬ ರೈತ ಹತ್ತು ಹಸು ಇದ್ರೆ ಆರಾಮಾಗಿ ಒಂದ್ ಬಕೆಟ್ ಇದ್ರೆ ಮೇಂಟೈನ್ ಮಾಡ್ಕೋಬಹುದು ಈ ಬಕೆಟ್ ಮಿಲ್ಕಿಂಗ್. ಸೊ ಇದು ಇದೊಂದೇ ಯೂನಿಟ್ ಇರುತ್ತೆ, ಒಂದೇ ಇರುತ್ತೆ.
ಹಾ ಒಂದೇ ಇರುತ್ತೆ. ಹಾ
ನಾವು ಒಂದ್ರಲ್ಲಿ ಆರಾಮಾಗಿ ಮೇಂಟೈನ್ ಮಾಡ್ಕೋಬಹುದು, ಹತ್ತು ಹಸುಗಳು ಮೇಂಟೈನ್ ಮಾಡ್ಬೋದು.
ಓ, ಒಂದು ಹಸು ಕರೆದಾದ್ಮೇಲೆ ಇನ್ನೊಂದು ಹಸುಗೆ ಹಾಕೋದು, ಆ, ಅದು ಒಂದು ಹಸುಗೆ ಅದು ಅಷ್ಟು ಒಂದು ಅಷ್ಟು ತಗೊಳುತ್ತೆ, ಮತ್ತೆ ಡಂಪ್ ಮಾಡಿ.
ಇನ್ನೊಂದು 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 ಹಸು ಹಾಕೋದು. ಹೌದು, ಹಾಂ ಮಾತು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ. ಹಾ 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 ದಿನಕ್ಕೆ ಎರಡು ಟೈಮ್ ಕರಿತೀರಿ ಹಾಲು?
ಹೌದು, ಬೆಳಗ್ಗೆ ಆರು ಗಂಟೆ, ಸಂಜೆ ನಾಲ್ಕೂವರೆ.
ಬೆಳಿಗ್ಗೆ ಹ್ಮ್ ಸಂಜೆ ನಾಲ್ಕೂವರೆ. ಓಹೋ, ಮಾನಸಿಕವಾಗಿ ಸಿದ್ಧ ಆಗ್ಬಿಟ್ಟಿರುತ್ತೆ ಹಸು.
ಹಾ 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 ಸೊ ಹಸು ಟೈಮ್ ಅದೇ ಹೇಳಿದೆ ಸರ್, ಕೆಚ್ಚಲು ಬಾವು ಕಾರಣ ಅದನ್ನು ಅಷ್ಟೇ.
ಹಾ
ನಾವೇನಾಗುತ್ತೆ, ಮನೇಲಿ ಯಾವ್ದೋ ಫಂಕ್ಷನ್ ಇದೆ ಅಂತ ಹೇಳಿ ಬೇಗ ಕರೆದ್ಬಿಟ್ಟು ಹೋಗ್ಬಿಡ್ತೀವಿ, ಹಸುಗಳಿಗೆ ಸ್ಟ್ರೆಸ್ ಆಗುತ್ತೆ ಅವಾಗ.
ಓ
ಸೊ ಈ ಟೈಮಲ್ಲಿ ಫಿಕ್ಸ್ ಆಗ್ಬಿಟ್ರೆ ಅದು ಬಯೋಲಾಕ್ ಬಯೋಕ್ಲಾಕ್ ಅಂತ ಹೇಳ್ತೀವಿ.
ಹ್ಮ್
ಸೊ ಅದಕ್ಕೆ ಫಿಕ್ಸ್ ಆಗಿರುತ್ತೆ, ಓಕೆ ನಾನು ಈ ಟೈಮಲ್ಲಿ ಹಾಲು ಕೊಡ್ತಾ ಇರ್ತೀನಿ ಅಂತ. ಸೊ ಆ ಆ ಟೈಮಲ್ಲಿ ಮೆಂಟ್ಲಿ ಫಿಕ್ಸ್ ಆಗಿರುತ್ತೆ.
ಹ್ಮ್ ಹ್ಮ್
ನಾವು ಚೇಂಜ್ ಮಾಡಿದ್ರು ಕೂಡ ಕೇವಲ ಎರಡೆರಡು ನಿಮಿಷ ಎರಡೆರಡು ನಿಮಿಷ ಐದೈದು ನಿಮಿಷ ಹಂಗೆ ಚೇಂಜ್ ಮಾಡ್ಕೊಂಡು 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 ಚೇಂಜ್ ಮಾಡ್ತೀವಿ ಹೊರತು ಹಂಗೆ ಚೇಂಜ್ ಮಾಡಂಗಿಲ್ಲ. ಒಂದೇ ಸತಿ ನಾವು ಪುಷ್ ಮಾಡಂಗಿಲ್ಲ. ಸೊ ಇವತ್ತು ನಾಳೆ ಓಕೆ ನಾವು ಚೇಂಜ್ ಮಾಡಬೇಕು, ಅರ್ಧ ಗಂಟೆ ಬಿಟ್ಟು ಹಾಂ ಇಲ್ಲ.
ಹಾ ಹಾ
ಸೊ ಅದು ನಿಧಾನ ಕ್ರಮೇಣ ಚೇಂಜ್ ಮಾಡ್ಬೇಕಾಗತ್ತೆ.
ಓ
ಸೊ ಎಲ್ಲಾ ಫಾರ್ಮರ್ ಹತ್ರ ಕೂಡ ಅವರು ಅವ್ರದೇ ಆಗಿ ಟೈಮಿಂಗ್ ಕೊಟ್ಟಿರ್ತೀವಿ ಅಕ್ಷಯಕಲ್ಪಲ್ಲಿ.
ಓಕೆ.
ಸೊ ಆ ಟೈಮಿಂಗಲ್ಲಿ ಅವ್ರ ಹಾಲು ಕರೆದು ರೆಡಿ ಇರಬೇಕು.
ಹ್ಮ್ ಇದು ಒಂದು ಹಸುದ ಸರ್? ಇದು ಎಷ್ಟು ಲೀಟ್ರ್ ಬಂತು ಸರ್ ಇದು?
ಹಾ, ಒಂದು ಹಸುದು ಇದು ಹತ್ತು ಹತ್ತು ಲೀಟರ್ ಬರುತ್ತೆ, ಹತ್ತು ಲೀಟರ್.
ಹತ್ತು ಲೀಟ್ರ್.
ಹ್ಮ್
ಹಾಂ, ಸಪೋಸ್ ಹಾಲು ಮುಗೀತು ಅಂತಂದ್ರೆ ಏನೂ ಆಗಲ್ವಾ? ಅದು ಸ್ಟಾಪ್ ಮಾಡ ಏನಾಗಲ್ಲ.
ಏನಾಗಲ್ಲ ಸರ್, ಏನಾಗಲ್ಲ.
ಹಾ ಹಾ
ಅದು ಹಸುಗೆ ಏನು ಎಫೆಕ್ಟ್ ಆಗಲ್ಲ, ಹಸುಗೆ ಏನು ಎಫೆಕ್ಟ್ ಆಗಲ್ಲ, ಅದೇನಾಗಲ್ಲ, ಹಾಗೆ ನಿಂತಿರುತ್ತೆ ನೋಡಿ ಬೇಕಾರೆ.
ಹಾ ಹಾ
ಅಲ್ಲಿ ನೋಡಿ ಕೊನೆ ಆಲ್ಮೋಸ್ಟ್ ಮುಗ್ದಿದೆ, ಹಾಗೆ ನಿಂತಿದೆ ಹಸು, ಏನಾಗಲ್ಲ ಸರ್.
ಹಾ ಓಕೆ ಓಕೆ ಮುಗಿದೋಯ್ತದ.
ಈಗ ಹಾಲು ಕರೆಯೋದು ಮುಗಿಲಿ, ನಾನು ಅದನ್ನ ನಿಮಗೆ ತೋರಿಸ್ತೀನಿ.
ಹಾ
ಬನ್ನಿ ಬನ್ನಿ, ಅದು ಹಾಕ್ಲ ಸರ್.
ಹಾ
ನಿಮ್ ನಿಮ್ ಹೆಬ್ಬಟ್ಟನ್ನ ಅದು ಒಳಗಡೆ ಇದ್ರೊಳಗಡೆ ಹಾಕ್ಬೇಕು, ಇದ್ರೊಳಗಡೆ.
ಹ್ಮ್
ನೀವು ಹಾಕಿ, ನೀವು ಒಂದ್ ಕೈ ಹಾಕಿ, ಒಂದ್
ಅಲ್ಲ, ನಾನು ಹಾಕ್ತೇನೆ ಬಿಡಿ. ಈಗ ಇದ್ರೊಳಗೆ ಹೆಬ್ಬಟ್ಟು ಹಾಕಿ.
ಹೆಬ್ಬಟ್ಟ.
ಹಾ, ಹೆಬ್ಬಟ್ಟು ಹಾಕಿ ಸರ್, ಏನಾಗಲ್ಲ. ಇನ್ನೊಂದು ಇನ್ನೊಂದು ಈ ಕಡೆ. ಓಕೆ, ಹ್ಮ್,
ಹಾ
ಯಾವ ಥರ ಇದೆ?
ನಾವು ಕೈಲಿ ಏನ್ ಕರಿತೀವಲ್ಲ ಹಂಗೆ ಇದೆ. ಹಾ
ಸೇಮ್ ಕರು ಯಾವ ಥರ ಕುಡಿತದೆ ಆ ಥರನೇ ಇದೆ. ಸಿಂಪಲ್ ಪ್ರೊಸೆಸ್. ಬಿಡುತ್ತೆ ಇಡುತ್ತೆ ಬಿಡುತ್ತೆ ಇಡುತ್ತೆ, ಹೌದಾ?
ಸೂಪರ್. ಹಾ ಸೇಮ್ ಹಂಗೆ ಸರ್.
ಹಾ, ಸೇಮ್ ಆಗಿ ಸೇಮ್ ಆಗಿ ಬಿಟ್ರೆ ಏನಿಲ್ಲ ನೋಡಿ, ಅಷ್ಟೇ
ಹಾ ಸೂಪರ್. ಓ ಈ ಟೆಕ್ನಾಲಜಿ ಇದೆ.
ಅಷ್ಟೇ ಸರ್.
ಹಾ ಹಾ ಓಕೆ. ಇನ್ನ ಕರೆಂಟಿಗೆ ಬರೋದಾದ್ರೆ ನಾರ್ಮಲ್ ಕರೆಂಟ ಇದಕ್ಕೇನು ವಿಷಯ ಎಷ್ಟು?
ಸರ್ ನಾರ್ಮಲ್ ಕರೆಂಟೆ, ನಾರ್ಮಲ್ ಕರೆಂಟ್ ವ್ಯಾಕ್ಯೂಮ್ ಮಷಿನ್ ಬರುತ್ತೆ.
ಹಾ ಹ್ಮ್ ಹಾ
ಸೊ ವ್ಯಾಕ್ಯೂಮ್ ಮಷಿನ್ ಇನ್ಸ್ಟಾಲ್ ಮಾಡ್ಕೊಂಡು ಅವ್ರು ಆಟೋಮೆಟಿಕ್ ಆಗಿ ಮಾಡ್ಕೋಬೋದು. ಸೊ ಹೋಲ್ ಸೆಟಪ್ ಬರುತ್ತೆ, ಬಕೆಟ್ ಮಿಲ್ಕರ್ ಇದೆ, ಎಲ್ಲ ಸೆಟಪ್ ಬರುತ್ತೆ.
ಹಾ ಓಕೆ.
ಹಾಂ
ಹ್ಮ್ ಅಂದಾಜು ಎಷ್ಟಾಗುತ್ತೆ ಸರ್?
ಸರ್, ಹದಿನಾರರಿಂದ ಇಪ್ಪತ್ತೈದು ಸಾವಿರ ತನಕನೂ ಇದೆ.
ಹಾ ಹದಿನಾರು ಸಾವಿರದಿಂದ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಸಾವಿರ ಚೆನ್ನಾಗಿರೋ ಮಷಿನ್ಗಳು ಇನ್ನೂ ಇದಾವೆ, ಜಾಸ್ತಿ ಕಾಸ್ಟ್ಲಿ ಆಗುತ್ತೆ.
ಹಾ ಹಾ ಬಟ್ ಇಷ್ಟು ಸಾಕು ಮಾಡಿದ್ರೆ.
ಅಷ್ಟು ಸಾಕು, ಅಷ್ಟು ಮಾಡಿದ್ರೆ ಮಾಡಿದ್ರೆ
ಹಾ ಹಾ ಅಂದ್ರೆ ಈಗ ನೋಡಿ ನಾನು ನೋಡ್ತಾ ಇದ್ದೀನಿ, ಒಂದು ಸ್ಟೆಪ್ ಮೇಲೆ ಮಾಡಿದಿರಿ ಹೈಟ್, ಹಿಂಗೆ ಮಾಡ್ಕೋಬೇಕು ಅವ್ನು ಮಾಡೋ ಹಾಗಿದ್ರೆ.
ಹ್ಮ್ ಹ್ಮ್ ಸರ್, ಇಲ್ಲಿ ಪಾರ್ಲರ್ ಅಂತ ಮಾಡಿದಾಗ ಈ ತರ ಮಾಡ್ಕೋಬೇಕಾಗತ್ತೆ.
ಹಾ
ಯಾಕಂದ್ರೆ ನಮಗೆ ಏನಾಗುತ್ತೆ, ನಾವು ಕೆಳಗಡೆ ಇದ್ರೆ ನಾವು ಹಿಂಗ್ ಬಗ್ಗಿ ಹಾಕಕ್ಕಾಗಲ್ಲ ಯಾವಾಗ್ಲೂ.
ಹಾ
ಈಗ ಹಸುಗಳು ಜಾಸ್ತಿ ಇದೆ ನಮ್ಮಲ್ಲಿ, ಮತ್ತೆ ಕಾರ್ಮಿಕರುಗಳು ಜಾಸ್ತಿ ಬೇಕಾಗತ್ತೆ, ಲೇಬರ್ ಜಾಸ್ತಿ ಬೇಕಾಗುತ್ತೆ.
ಹಾ
ಸೊ ಒಂದೇ ಮೇಲೆ ಆದ್ರೆ ನಾವು ಆರಾಮಾಗಿ ಈ ಕಡೆ ಈ ಕಡೆ ಅಟ್ಯಾಚ್ ಮಾಡೋದಾಗ್ಲಿ, ಕೆಚ್ಚಲ ಹತ್ರನೇ ಬರ್ತೀವಿ.
ಹಾ
ಸೊ ಕೆಚ್ಚಲ ಹತ್ರ ಡಿಪ್ ಮಾಡೋದಾಗ್ಲಿ, ಕೆಚ್ಚಲ ಹತ್ರ ಏನಾರ ಮಿಲ್ಕಿ ಮಿಕ್ಕಿದ್ರೆ ಏನೋ ಮಾಡೋದಾಗ್ಲಿ ಎಲ್ಲ ಈಸಿ ಈಸಿಯಾಗಿ ಸಿಗುತ್ತೆ ನಮಗೇನಾಗುತ್ತೆ. ಪ್ರತಿ ಸರಿ ಕೂತು ಹೇಳಿ ಕೂತು ಹೇಳಿ ಸಮಸ್ಯೆಗಳು ಆಗುತ್ತೆ.
ಬಟ್ ಇದನ್ನ ಎಲ್ಲರೂ ಈ ತರ ಮಾಡ್ಕೊಳ್ಳೋದು ಬೆಟರ್ ಅಂತೀರಿ?
ಮಾಡ್ಕೊಂಡ್ರೆ ಬೆಟ್ರು, ಇಲ್ಲ ಅಂತ ಹೇಳಲ್ಲ.
ಹಾ ಹಾ
ಬಟ್ ಕೆಲವು ರೈತರುಗಳ ಅಫೋರ್ಡಬಿಲಿಟಿ ಇರುತ್ತಲ್ಲ, ಇರಲ್ಲ.
ಇಲ್ಲ. ಹಾ
ಸೊ ಅದಕ್ಕೋಸ್ಕರ ನಾವು ಎಲ್ಲೇ ಅವ್ರ ಹಸು ಹಸು ಎಲ್ಲಿ ಕಟ್ತಾರಲ್ಲ, ಹಸು ಎಲ್ಲಿ ಬಿಟ್ಟಿರ್ತಾರೆ, ಅಲ್ಲೇ ಬೇಕಾದ್ರೆ ಒಂದ್ಸತಿ ಎಲ್ಲಿ ಮಾಡ್ಕೋಬಹುದು.
ಈ ಹಾಲು ಶೇಖರಣೆ ಆಗಿದ್ ಬರ್ತಾ ಇದೆಯಾ?
ಹಾ, ಎಲ್ಲ ಇವೆಲ್ಲ ಹಾಲು ಕರೆದಿದೆಲ್ಲ ಇಲ್ಲಿ ಶೇಖರಣೆ ಆಗುತ್ತೆ.
ಹಾ ಫಸ್ಟ್ ಅಲ್ಲಿ ಶೇಖರಣೆ ಆಗುತ್ತೆ.
ಇಲ್ಲಿ ಹಾ
ಹಾ ಹಾ ಹಾ ಹಾ ಹಾ
ಇಲ್ಲಿ ಶೇಖರಣೆ ಆಗುತ್ತೆ. ಇಲ್ಲಿ ಶೇಖರಣೆ ಆಗಿ ಆಮೇಲೆ ನಾವು ಅದನ್ನ ಹಾಲನ್ನ ಹಾಲು ಹಾಕ್ಬೋದು.
ಇಲ್ಲಿ ಬರ್ ಓಕೆ. ಹಾ
ಸೊ ನಮ್ಮ ಹಸುವಿನ ಹಾಲು ಒಂದ್ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ, Slight yellow, pale yellow ಅಂತ ಹೇಳ್ತೀವಿ.
Yellow colour. ಹಾ
ಏನಕ್ಕಂದ್ರೆ ಅದರಲ್ಲಿ ವಿಟಮಿನ್ ಎ ಡೈಜೆಸ್ಟ್ ಡೈಜೆಷನ್ ಮಾಡೋ ಕೆಪಾಸಿಟಿ ಇರಲ್ಲ.
ಹಾ ಹಾ
ಆದ್ರೆ ಎಮ್ಮೆ ಹಾಲು ಪೂರ್ತಿ ಬೆಳ್ಳಗಿರುತ್ತೆ.
ಹಾ
ನಾವು ಅದೊಂತ ಕಲ್ಪನೆ ಇದೆ, ಏನು ಹಸು ಹಾಲು ಒಂಥರ ಬೆಳ್ಳಗಿರುತ್ತೆ ಅಂತೆಲ್ಲ. ಇಲ್ಲ, ಆಕ್ಚುಲಿ ಪೇಲ್ ಯೆಲ್ಲೋ ಕಲರ್ ಇರುತ್ತೆ, yellow colour, slight yellow colour ಇರುತ್ತೆ. ನೀವು ನೋಡ್ಬೋದು, ಸ್ಲೈಟ್ ಯೆಲ್ಲೋ ಯೆಲ್ಲೋ ಕಲರ್ ಇರುತ್ತೆ.
ಹಾ ಓಕೆ. ಹ್ಮ್
ನೀವು ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸ್ಲೈಟ್ ಯೆಲ್ಲೋ ಕಲರ್ ಬರುತ್ತೆ ನಿಮಗೆ ಲೈಟಾಗಿ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ವಿಟಮಿನ್ ಎ ಡೈಜೆಷನ್ ಮಾಡೋ ಕೆಪಾಸಿಟಿ ಇರಲ್ಲ, ಆದ್ರೆ ಮನುಷ್ಯರಲ್ಲಿ ಕೆಪಾಸಿಟಿ ಇದೆ, ಪ್ಲಸ್ ಎಮ್ಮೆಯಲ್ಲಿ ಕೆಪಾಸಿಟಿ ಇದೆ, ಅವ್ರದ್ದು ಕೆಪಾಸಿಟಿ ಇದೆ ಡೈಜೆಷನ್ ಮಾಡಕ್ಕೆ.
ಹ್ಮ್ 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 ಹ್ಮ್
ಸೊ ಪ್ಲಾಂಟ್ಸ್ ಅಲ್ಲೆಲ್ಲ vitamin A precursor vitamin A ಬರುತ್ತೆ, ಬೀಟಾ ಕ್ಯಾರೆಟಿನ್ ಅಂತ. So beta carotene digestion capacity ಹಸುಲಲ್ಲಿ ಇರಲ್ಲ. ಸೊ ಅದಕ್ಕೆ ಅದು ಹೆಂಗಿದೆ ಹಂಗೆ ಫಾರ್ಮಲ್ಲಿ ಹಾಲಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಹಾ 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 ಹಂಗಾದ್ರೆ ಶ್ರೇಷ್ಠವಾದ ಹಾಲು ಯಾವುದು ಅಂತ ಪರಿಗಣಿಸ್ತೀರಿ ಹಾಗಾದ್ರೆ?
ಸರ್, ಶ್ರೇಷ್ಠವಾದ ಹಾಲಂದ್ರೆ ಏನ್ ಹಸುಗಳಿಗೆ ಮೇವು ಕೊಡ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಜೀನ್ ಮೇಲೆ ಡಿಪೆಂಡ್ ಆಗಲ್ಲ, ಎದ್ರ ಮೇಲೆ ತಳಿ ಮೇಲೆ ಡಿಪೆಂಡ್ ಆಗಲ್ಲ. ಏನಾಗುತ್ತೆ ಅಂದ್ರೆ ನೀವು ಹಸುಗಳಿಗೆ ನಾವು ಎಲ್ಲ ವೇಸ್ಟ್ಗಳು ಕೊಟ್ಬಿಟ್ಟು, ಎಲ್ಲ ವೇಸ್ಟ್ ಬಿಯರ್ ವೇಸ್ಟ್ ಕೊಟ್ಟು, ಎಲ್ಲ ತರ ವೇಸ್ಟ್, ಯಾವ್ದೋ ಕಿತ್ತೋಗಿರೋ ಹುಲ್ಲು, ಏನೋ ಏನು ಯೂಸ್ಲೆಸ್ ನ್ಯೂಟ್ರಿಷನ್ ಇಲ್ಲ ಹುಲ್ಲುಗಳು, ಅವೆಲ್ಲ ಕೊಟ್ಬಿಟ್ಟು ನಾವು ಶುದ್ಧವಾದ ಹಾಲು ಕೊಡ್ತಾ ಹೋಗ್ಬೇಕಂದ್ರೆ ಹೇಗೆ ಬರುತ್ತೆ?
ಹ್ಮ್ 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 ಹ್ಮ್
ನಾವ್ ನಾವೇನ್ ತಿಂತೀವಿ ಅದೇ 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 ಸಿಗುತ್ತೆ ತಾನೆ.
ಹ್ಮ್ ಹ್ಮ್
ಅದೇ ರೀತಿ ಹಸುಗಳಿಗೆ ಏನ್ ಮೇವು ಸಿಗುತ್ತೆ ಅದೇ ರೀತಿ ಅದೇ ಹಾಲು ಬರೋದು. ಸೊ ನಾವು ಪ್ರಾಪರ್ ಡಯಟ್ ಮಾಡಿ ಟಿ ಎಂ ಆರ್ ಅಂತ ಮಾಡ್ತೀವಿ, ಟೋಟಲ್ ಮಿಕ್ಸ್ ರೇಷನ್.
ಹ್ಮ್ ಹ್ಮ್
ಅದ್ರಲ್ಲಿ ಎಲ್ಲಾ ಡಯಟ್ ಕೂಡ ಮಿಕ್ಸ್ ಆಗಿ ಅದಕ್ಕೆ ಹಾಲು ಬರುತ್ತೆ. ಸೊ ಅವಾಗ ನಮಗೆ ಶುದ್ಧವಾದ ಹಾಲು ಮತ್ತೆ ಅತಿ ಉತ್ಕೃಷ್ಟವಾದ ಹಾಲನ್ನ ಸಿಗುತ್ತೆ.
ಬಟ್ ಕೆಲವೊಬ್ರು ಕಲ್ಪನೆ ಇದೆ ಎಮ್ಮೆ ಹಾಲು ಶ್ರೇಷ್ಠ ಅಂತ ಕೆಲವೊಬ್ರು ಹೇಳ್ತಾರೆ, ಹಸು ಹಾಲು ಶ್ರೇಷ್ಠ ಅಂತ ಕೆಲವೊಬ್ರು ಹೇಳ್ತಾರೆ.
ಸರ್, ಹಸು ಎಮ್ಮೆ ಅನ್ನ ಅದಂತೂ ಹೇಳ್ತಾ ಇಲ್ಲ ಸರ್.
ಹಾ,
ಯಾ ಯಾವ ತರ ನಾವು ಮೇವನ್ನ ಕೊಡ್ತಾ ಇದೀವಿ,
ಯಾವುದೇ ಆಗ್ಲಿ ನೀವು ಒಳ್ಳೆ ಆಹಾರ ಕೊಟ್ರೆ ಒಳ್ಳೆ ಹಾಲೇ ಬರುತ್ತೆ ಅಂತ ಇಷ್ಟನ್ ತಲೆಯಲ್ಲಿ ಇಟ್ಕೋಬೇಕು.
ಹಾ ಒಳ್ಳೆ ಹಾಲು ಬರುತ್ತೆ ಅಷ್ಟೇ.
ತಳಿ ಯಾವುದು, ಎಮ್ಮಿನ, ಆಕಳನ, ಕುರಿನ ಏನು ಲೆಕ್ಕಕ್ಕಿಲ್ಲ.
ಹಾ ಅದೇ ಅಲ್ಲ, ಬೇಕಾಗಿಲ್ಲ.
ಓಕೆ.
ಯಾವ್ದು ಯಾವ್ದು ನ್ಯೂಟ್ರಿಷನ್ ಕರೆಕ್ಟಾಗಿ ಕೊಟ್ಟರೆ ನಿಮಗೆ ನ್ಯೂಟ್ರಿಷನ್ ಕರೆಕ್ಟಾಗಿ ಬರುತ್ತೆ.
ಹಾ
ಒಂದರಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು. ಸೊ ಎಮ್ಮೆಯಲ್ಲಿ fat S N fat S N F ಜಾಸ್ತಿ ಬರುತ್ತೆ, ಹಸುವಲ್ಲಿ ಫ್ಯಾಟ್ ಎಸ್ ಎನ್ ಎಫ್ ಕಮ್ಮಿ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಇದರಲ್ಲಾಗಿರೋ ಬೆನಿಫಿಟ್ಸ್ ಇದರಲ್ಲಿ ಇರುತ್ತೆ.
ಮತ್ತದು ಫ್ಯಾಟ್ ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ ಸರ್, ಯಾಕಂದ್ರೆ ಎಸ್ ಎನ್ ಎಫ್ ಫ್ಯಾಟ್ ಮೇಲೆ ನೀವು ರೇಟ್ ಕೊಡ್ತೀರಿ, ರೈತ ಬಯಸೋದು ಕೂಡ ಫ್ಯಾಟ್ ಅಂಶ ಜಾಸ್ತಿ ಇರ್ಲಿ ಅಂತಾನೆ.
ಸರ್, ಇಲ್ಲಿ ನಾವು ಈ ಭಾಗದಲ್ಲಿ ನಾವು ಕೇವಲ ಹಸು ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹಾ ಹಾ ಹ್ಮ್ ಹ್ಮ್
ನಮ್ಮ ಹೈದರಾಬಾದ್ ರೀಜನ್ ಇದೆ, ಹೈದರಾಬಾದ್ ಶಾದ್ನಗರ್ ಎಲ್ಲ. ಸೊ ಅಲ್ಲಿ ನಾವು ಪೂರ್ತಿ ಎಮ್ಮೆ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಮೋಸ್ಟ್ ಆಫ್ the consumers ಏನು ಹೈದರಾಬಾದ್ ಆಂಧ್ರದಲ್ಲೆಲ್ಲ ಎಮ್ಮೆ ಹಾಲು ಪ್ರಿಫರ್ ಮಾಡ್ತಾರೆ ರಾದರ್ ಹಸು ಹಾಲಿಂದ. ಸೊ ಇಲ್ಲಿ ನಮ್ಮ ಭಾಗದಲ್ಲಿ ಹಸು ಹಾಲು ಜಾಸ್ತಿ ಪ್ರಿಫರ್ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ಹೇಳೋದಾದ್ರೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವು ಹಸು ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿರೋದು ಇಲ್ಲಿ. ಸೊ ಅಲ್ಲಿ ನಾವು ಶಾದ್ನಗರಲ್ಲಿ ಎಮ್ಮೆ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹೌದಾ?
ಹೌದು, ಹೈದರಾಬಾದಲ್ಲಿದೆ
ಓಕೆ. ಹಾ ಹಾ ಬಟ್ ಅದು ನಿಜನಾ? ಒಳ್ಳೆಯದು, ಬಹಳ ಶ್ರೇಷ್ಠವಾದದ್ದು ಅಥವಾ ಹಂಗಿಲ್ಲ?
ಸರ್. ಆ ಥರ ಆ ಥರ ಇಲ್ಲ ಸರ್, ನಾನು ಹೇಳ ಹೇಳ್ದಂಗೆ ಮೇವ್ ಮೇಲೆ ಡಿಪೆಂಡ್ ಆಗುತ್ತೆ.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಸೊ ಯಾವ ರೀತಿ ನೀವು ನ್ಯೂಟ್ರಿಷನ್ ಕೊಟ್ಟರೆ ಆ ರೀತಿ ಕೊಡುತ್ತೆ. ಅದೇನು ಮಷೀನ್ ಅಲ್ಲ ಸರ್, ಹಸು ಹಸು ಆಗ್ಲಿ ದನ ಕರ ಯಾವುದೇ ಆಗ್ಲಿ ಮಷೀನ್ ಅಲ್ಲ. ಸೊ ನೀವು ಏನೇ ಹಾಕಿದ್ರು ಕೂಡ ಸುಮ್ಮನೆ ಹಾಲು ಕೊಡುತ್ತಲ್ಲ. ಓಕೆ, ಆ ಥರ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ನಾವು milking machine ಹಾಕಿದ್ರು ಕೂಡ ಕೆಲವೊಂದ್ ಸತಿ ಒಂದು ಐವತ್ತು ಎಮ್ ಎಲ್ ಹಾಲು ಬಿಟ್ಕೊಂಡುತ್ತೆ. ಸೊ ಆ ಹಾಲನ್ನ ಒಂದ್ ಸ್ವಲ್ಪ ನಾವು ಕೈಯಲ್ಲಿ ಕರೀಲೇಬೇಕು. ಯಾಕಂದ್ರೆ ಕೆಚ್ಚಲಲ್ಲಿ ಯಾವುದೇ ಕಾರಣಕ್ಕೂ ನಾವು ಹಾಲನ್ನ ಬಿಡಬಾರ್ದು, ಹಾಲನ್ನ ಬಿಡಬಾರ್ದು, ಕೆಚ್ಚಲು ಬಾವಾಗ ಸಾಧ್ಯತೆ ಮತ್ತೆ ಮತ್ತೆ ರೈತರಂಗೆ ಹೊಡ್ತ.
ಬಿಡಬಾರ್ದು. ಏನಾಗುತ್ತೆ ಬಿಟ್ರೆ? ಓ ಅಲ್ಲ, ಅವಾಗ ಅದಕ್ಕೆ ಏನ್ ಮಾಡೋರು ಅಂತ ನನಗನ್ಸುತ್ತೆ ಅಂದ್ರೆ, ಈಗ ರೈತರೆಲ್ಲ ಕರ್ಕೊಂತಿದ್ರು, ಆಮೇಲೆ ಕರುನ್ ಬಿಟ್ಬಿಡೋರು ಅಲ್ವಾ?
ಹಾ
ಆ ಉದ್ದೇಶನೇ ಇರ್ಬೋದು ಅದಕ್ಕೆ.
ಹೌದು.
ಹಾ
ಇಲ್ಲಿ ನಾವು ಕೈಯಲ್ಲಿ ಕರೆದ್ಬಿಟ್ಟು ಕೈಯಲ್ಲಿ ಕರೆದಿದ್ದ ಹಾಲನ್ನ ನಾವು ಸಪ್ರೇಟ್ ಆಗಿ ಇಟ್ಬಿಡ್ತೀವಿ. ನಾವು ಅದನ್ನ ಇದ್ರ ಮೇನ್ ಹಾಲು ಜೊತೆ ಮಿಕ್ಸ್ ಮಾಡೋದಿಲ್ಲ.
ಹ್ಮ್ ಹ್ಮ್.
ಇಲ್ಲಿ ನೋಡಿ ಸರ್, ಇದು ಕಂಪ್ಲೀಟ್ ಆಗಿ ವಿ ಡಿಪ್ನ ಹಚ್ತಾ ಇದಾರೆ. ಅಲ್ಲಿ ನೋಡಿ,
ನಾವೊಂದು ಕರಿಬೇಕು ಕರಿಬೇಕು ಅದನ್ನು
ಹಾ ಹಾ ಇಲ್ಲಿ ನೋಡಿ, ಹ್ಮ್ ಅದು ಇದು
ಕರಿಬೇಕ.
ಓ, ನೀವು ಇದನ್ನ ವ್ಯವಸ್ಥೆ ಇಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದೀರಿ, ತಣ್ಣೀರು ಬಿಸಿನೀರು ಅಂತ.
ಹಾ ಸರ್, ಇದು ಪೈಪ್ಲೈನ್ ಆಕ್ಚುಲಿ.
ಹಾ ಹಾ ಹಾ.
ಇದು ತಣ್ಣೀರು, ಇದು ನಮಗೆ ಬಿಸಿನೀರು ಆಟೋಮೆಟಿಕ್ ಆಗಿ ಇಲ್ಲೇ ಬರುತ್ತೆ ಸರ್.
ಬಿಸಿನೀರು ಕಾಯೋದಕ್ಕೆ ಏನು ವ್ಯವಸ್ಥೆ ಮಾಡಿದಿರಿ? ಹೆಂಗ್?
ಅಲ್ಲಿ ಗುಜರಾತ್ ಬಾಯ್ಲರ್ ಇದೆ, ಆ ಸೈಡ್ ಗುಜರಾತ್ ಬಾಯ್ಲರ್ ಇದೆ.
ಹಾ ಹಾ.
ಬಾಯ್ಲರ್ ಬಯೋಗ್ಯಾಸ್ ಇದೆ ಅಲ್ಲ, ನಮ್ಮ ಬಯೋಗ್ಯಾಸ್ ಅಲ್ಲಿ ನಾವು ಅದನ್ನ ತಗೊಂತೀವಿ
ಬಯೋಗ್ಯಾಸ್ ಇಂದ ಅದು ಬಿಸಿನೀರಾಗಿ ಬರುತ್ತೆ.
ಬಸ್ ನೀರು ಅವರು.
ಓಕೆ. ಹಾ ಹಾ ಹಾ. ಹಂಗಾರೆ ಇಲ್ಲಿ ಹಸುದು ಡೈಲಿ ಎಷ್ಟು ಲೀಟರ್ ಹಾಲು ಬರುತ್ತೆ?
ಸರ್ ಇನ್ನೂರ ಇನ್ನೂರಿಂದ ಇನ್ನೂರ ಇಪ್ಪತ್ತು ಲೀಟರ್ ತನಕ ಬರುತ್ತೆ ಒಂದ್ ದಿವಸಕ್ಕೆ.
ಹ್ಮ್.
ಒಂದ್ ಹೊತ್ತಿಗೆ ಒಂದ್ ನೂರಿಂದ ನೂರ ಹದಿನೈದು ಲೀಟರ್ ಬರುತ್ತೆ.
ಒಂದ್ ಹಸುಗೆ
ಅಲ್ಲ, ಒಂದ್ ಹತ್ತು ಒಂದ್ ಹೊತ್ತು ಒಂದ್ ಹೊತ್ತು.
ಒಂದ್ ಹೊತ್ತು. ಹ್ಮ್ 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 ಹ್ಮ್. ಓಕೆ. ಹ್ಮ್. ವೇಟ್ ಮಾಡ್ತಾ ಇದ್ದಾರಾ?
ಹಾ, ವೇಟ್ ಮಾಡ್ತಾರೆ. ಸೊ ಇದರಲ್ಲಿ ಏನ್ ಇನ್ನೊಂದು ಕ್ರಮ ನಾವು ಏನು ಅಳವಡಿಸ್ತೀವಿ ಅಂದ್ರೆ, ಹಸುಗಳು ಹಾಲು ಕರೆದಾದ್ಮೇಲೆ ನಾವೇನ್ ಕೊಟ್ಟಿಗೆ ತಿರ್ಗಾ ಹೋಗುತ್ತೆ, ಅವಾಗ ಮಲ್ಕೊಳಕ್ ಬಿಡಬಾರ್ದು, ಅದಕ್ಕೆ ಬಿಡಬಾರ್ದು.
ಮಲ್ಕೊಳಕ್ ಬಿಡಬಾರ್ದು. ಹ್ಮ್
ಏನಾಗುತ್ತೆ, ಸುಸ್ತು ಒಂದ್ ಸ್ವಲ್ಪ ಸುಸ್ತು ಆಗುತ್ತೆ, ಬಟ್ ಆದ್ರೆ ಅದಕ್ಕೆ ಮಲ್ಕೊಳಕ್ ಬಿಡ್ಬಾರ್ದು.
ಹ್ಮ್. ಯಾಕೆ?
ಮಲ್ಕೊಂಡ್ರೆ ನಾವ್ ಹೇಳ್ದಲ್ಲ ಕೆಚ್ಚಲು ತಾಕ್ ನೆಲಕ್ಕೆ ತಾಕುತ್ತೆ, ಕೆಚ್ಚಲು ನೆಲಕ್ಕೆ ತಾಕುತ್ತೆ.
ಹಾ
ಅವಾಗ ಮತ್ತೆ ಹಾಗೆ ಹಾಗೆ ಮತ್ತೆ ಸಗಣಿ ಏನಾರ ಅಂಟ್ಕೊಂಡ್ರೆ ಮತ್ತೆ ನಾವು ಇನ್ಫೆಕ್ಷನ್ ಆಗೋ ಸಾಧ್ಯತೆಗಳು ಜಾಸ್ತಿ ಬರುತ್ತೆ.
ಹಾ.
ಸೊ ಅದಕ್ಕೋಸ್ಕರ ಅದು ಮೂವತ್ತು ನಿಮಿಷ, ಮೂವತ್ತು ನಿಮಿಷ ಅಂದ್ರೆ ಒನ್ ಅವರ್
ಎಷ್ಟೊತ್ತು ನಿಂತ್ಕೋಬೇಕದು? ಅದು ಈಗ ಅದ್ರ ಇಷ್ಟ, ಅದು ನಾವು ಹೆಂಗ್ ಅದನ್ನ ನಿಲ್ಸೋದು?
ಸರ್. ಅದಕ್ಕೆ ಅದಕ್ಕೆ ನಾವೇನ್ ಮಾಡ್ತೀವಿ, ಇಪ್ಪತ್ನಾಲ್ಕು ಗಂಟೆ ನೀರಿರುತ್ತೆ. ಸೊ ಬಿ ಯಾವಾಗ ಸುಸ್ತಾದಾಗ, ನೀವು ಸುಸ್ತಾದಾಗ ನೀರು ಕುಡಿತೀರ ತಾನೆ, ಅದೇ ರೀತಿ ನೀರು ಕುಡಿತಾ ಆಮೇಲೆ ಒಂದ್ ಸ್ವಲ್ಪ ತಿನ್ನಕ್ಕೆ ಹೋಗ್ತೀರಾ.
ಹಾ ಹಾ
ಹಾ, ಅದೇ ರೀತಿ ನಾವು ಮೇವುಗಳನ್ನ ಇಟ್ಟೇ ಇರ್ತೀವಿ, ಮೇವು ಇದ್ದೇ ಇರುತ್ತೆ ಅಲ್ಲಿ, ಗೊಂತಲ್ಲಿ ಮೇವು ಇದ್ದೇ ಇರುತ್ತೆ.
ಹಾ ಹಾ
ಸೊ ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಅದಕ್ಕೆ ಅವಾಗ ಕುತ್ಕೊಳಕ್ ಇಷ್ಟಪಡಲ್ಲ. ಕೆಲವೊಂದು ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ ಅಂದ್ರೆ ಕುತ್ಕೊಳ್ಳೆ ಕುತ್ಕೊಳ್ಳುತ್ತೆ ಕೆಲವೊಂದು, ಬಟ್ ನಾವು ಅದನ್ನ ಕುತ್ಕೊಳಕ್ಕೆ ಆದಷ್ಟು ನಾವು ಟ್ರೈ ಮಾಡ್ತೀವಿ, ಮಲ್ಕೋಬಾರ್ದು ಅಂತ.
ಹಾ ಹಾ. ಹ್ಮ್
ಸೊ ಅದಕ್ಕೆ ನಾವು ಅದನ್ನ ವಿ ಡಿಪ್ನ ಸೊಲ್ಯೂಷನ್ ಕಂಪ್ಲೀಟ್ ಆಗಿ ಹಚ್ಚೋದು.
ಹ್ಮ್
ಅಜ್ಜು ಕುತ್ಕೊಂಡ್ರು ಕೂಡ ಸ್ವಲ್ಪ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ, ಏನಾಗುತ್ತೆ.
ಹ್ಮ್ ಹ್ಮ್.
ಸೊ ಇದು ಹಾಲು
ಇದು ಹಾಲು ಕರುಗಳಿಗೆ ಸರ್, ಕರುಗಳಿಗಿದೆ, ಕರುಗಳಿಗೆ
ಕರುಗಳಿಗಿದೆ. ಹಾ ಹಾ ಒಂದು ಕರುಗೆ ಎಷ್ಟು ಕುಡಿಸ್ತೀರಿ ಹಂಗಾದ್ರೆ?
ಸರ್ ಸರಾಸರಿ ಆರು ಲೀಟ್ರು ಫಸ್ಟ್ನೇ ಹದಿನೈದರಿಂದ ಇಪ್ಪತ್ತು ದಿವಸ, ಆಮೇಲೆ ಕ್ರಮೇಣ ಕಮ್ಮಿ ಮಾಡ್ಕೊಂಡು ಹೋಗ್ತೀವಿ.
ಆರು ಲೀಟ್ರ್. ಹಾ, ಈಗ ಹಂಗಾದ್ರೆ ಒಂದು ಹಸುಗೆ ಅಷ್ಟು ಬಂದ್ರೆ ಅದ್ರ ಕರುಗೆ ಅಷ್ಟು ಆರು ಲೀಟ್ರ್ ಹೋಗ್ಬಿಡುತ್ತೆ, ಇನ್ನು ಉಳಿದಿದ್ದು ಮಾತ್ರ ನೀವು ಯೂಸ್ ಮಾಡ್ತೀರಿ?
ಹೌದು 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 ಹೌದು.
ಹಾ, ಹೌದಾ? ಸಪೋಸ್ ಅದು ಕಡಿಮೆ ಕೊಟ್ರೆ?
ಕಡಿಮೆ ಕೊಟ್ಟರು ಕೂಡ ನಾವು ಅವ್ರಿಗೆ ಹೇಳ್ತೀವಿ, ಆ ಕರುಗಳನ್ನ ಬೆಳೆ ಬಳಕೆ ಮಾಡ್ಕೊಳ್ಳಿ ಸರ್.
ಹಾ
ಏನಾಗುತ್ತೆ, ನಿಮ್ಮೊಂದು ಕ್ಲಾಸಿಕ್ ಎಕ್ಸಾಂಪಲ್ ಹೇಳ್ತೀನಿ.
ಹಾ ಹಾ
ನಿಮ್ಮ ಹತ್ರ ಒಂದು ಹತ್ತು ಹಸು ಇದೆ ಅಂತ ತಿಳ್ಕೊಳ್ಳಿ ಸರ್. ನಿಮ್ಮಲ್ಲಿ ಒಂದು ಏನೋ ಕಷ್ಟ ಬಂದಿದೆ, ನೀವು ಯಾವ ಹಸು ಮಾರ್ತೀರಾ?
ಹಾ ಏಜ್ ಆಗಿದ್ದು.
ಏಜ್ ಆಗಿದ್ದು, ಇಲ್ಲ ಅಂದ್ರೆ ಏನೋ ಒಂದು ಸ್ವಲ್ಪ ಡಿಫೆಕ್ಟ್ ಇದ್ದಿದ್ದು, ಹೌದ್ರಾ?
ಹಾ ಹ್ಮ್ ಹ್ಮ್
ಮತ್ತು ಮಾರ್ಕೆಟಲ್ಲಿ ಇರೋದು ಯಾವ ಹಸುಗಳು?
ಓ ಓ ಹಂಗೆ ಡಿಫೆಕ್ಟ್ ಆಗಿರೋವು, ವಯಸ್ಸಾಗಿರೋವು.
ಇಲ್ಲ ವಯಸ್ಸಾಗಿರೋವು, ಇಲ್ಲ ಡಿಫೆಕ್ಟ್ ಆಗಿರೋದು, ಏನೋ ಒಂದು ಸಮಸ್ಯೆ ಇರೋದು ಹಸುಗಳು ಮಾರ್ತೀರಾ ಹೊರತು ಯಾವುದೇ ಕಾರಣಕ್ಕೂ ನೀವು ಚೆನ್ನಾಗಿರೋ ಹಸುಗಳು ಮಾರಲ್ಲ ತಾನೆ.
ಹಾ ಹಾ
ನಾನು ಎಷ್ಟೇ ಮಿತ್ರ ಆಗ್ಲಿ, ನಾನು ಎಷ್ಟೇ ಫ್ರೆಂಡ್ ಆಗಿರ್ಲಿ, ನೀವು ಒಟ್ಟು ಏನೋ ಒಂದು ಡಿಫೆಕ್ಟ್ ಇದ್ದಿದ್ದು ಮಾತ್ರ ಕೊಡ್ತೀರಾ, ಹೌದ್ರಾ?
ಹೌದು.
ಹೌದ್ರಾ? ಅದಕ್ಕೆ ನಿಮ್ಮ ಕರುಗಳನ್ನ ನೀವೇ, ನಿಮ್ಮ ಹಸುಗಳನ್ನ ನೀವೇ ತಯಾರು ಮಾಡಬೇಕು, ನಿಮ್ಮ ಕೊಟ್ಟಿಗೆಯಿಂದನೇ ಬರಬೇಕು.
ಹಾ,
ಆ ಕೊಟ್ಟಿಗೆಯಲ್ಲೇ ಬರಬೇಕು, ನೀಟಾಗಿ ಬರಬೇಕು ಅಂದ್ರೆ ನಾವು ಚಿಕ್ಕ ಕರುಗಳಿಂದ ನಾವು ಪೋಷಣೆ ಭಾಳ ಇಂಪಾರ್ಟೆಂಟ್, ನ್ಯೂಟ್ರಿಷನ್ ಆಸ್ಪೆಕ್ಟ್ ಭಾಳ ಇಂಪಾರ್ಟೆಂಟ್. ಸೊ ಅದಕ್ಕೆ ನಾವು ಹಾಲನ್ನ ಭಾಳ ಕೊಡ್ತೀವಿ
ಮತ್ತೆ ಲಾಭದಾಯಕವಾಗಿ ನೋಡೋದು ಹೇಗೆ ಸರ್ ರೈತರು?
ಸರ್. ಲಾಭದಾಯಕ ಹಾಗೆ ಆಗುತ್ತೆ, ಖಂಡಿತ ಆಗುತ್ತೆ, ಖಂಡಿತ
ಹೆಂಗೆ ಈಗ ನೋಡಿ, ನೀವು ಆರು ಲೀಟರ್ ನಾ ಈಗ ನನ್
ಸರ್. ಯಾವುದೇ ಸರಾಸರಿ ಒಂದು ಹಸು ನಾವು H F Jersey cross breeds ಹೇಳ್ತೀವಲ್ಲ, ಸರಾಸರಿ ನಾವು ಒಂದು ಹದಿನೆಂಟರಿಂದ ಇಪ್ಪತ್ತೈದು ಲೀಟರ್ ತನಕ ಕೊಡುತ್ತೆ.
ಹ್ಮ್
ಸೊ ಅವಾಗ ನಮಗೆ ಅಂದಾಜಲ್ಲಿ ಪ್ರಾಫಿಟ್ ಬಂದೇ ಬರುತ್ತೆ.
ಓ ಹಂಗೆ ಕರುಗೆ ಆರು ಲೀಟರ್ ಹೋದ್ರೂ ಚಿಂತಿಲ್ಲ.
ಹಾ, ಚಿಂತೆ ಇಲ್ಲ.
ಎಷ್ಟು ತಿಂಗಳವರೆಗೆ ಕರುಗೆ ಹಾಲು ಕುಡಿಸ್ಬೇಕು?
ಮೂರು ತಿಂಗಳವರೆಗೂ, ಮೂರು ಹಾಂ ಹುಟ್ಟಿದ ಮೂರು ತಿಂಗಳವರೆಗೂ.
ಮೂರು ತಿ ಹುಟ್ಟಿದ ಮೂರು ತಿಂಗಳವರೆಗೆ.
ಸೊ ಫಸ್ಟ್ ಗಿಣ್ಣದಲ್ಲಿ ಏನಿದೆ ಕಂ ಸಂಪೂರ್ಣವಾಗ್ಲಿ ಕರುಗೆ ನಾವು ಯಾವುದೇ ಕಾರಣಕ್ಕೂ ಮನುಷ್ಯರಿಗೆ ಮನುಷ್ಯರಿಗೆ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ.
ಹ್ಮ್ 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 ಹ್ಮ್
ನಾವು ಎಷ್ಟೇ ಅಕ್ಷಕಲ್ಪ ರೈತರು ಕೂಡ ಅಷ್ಟೇ ನಾವು ಹೇಳೋದು. ಸೊ ಯಾವುದೇ ಕಾರಣಕ್ಕೂ ನೀವು ಕರುಗಳಿಗೆ ಮಾತ್ರನೇ ಕುಡಿಸ್ಬೇಕು, ಇಲ್ಲಾಂದ್ರೆ ನೀವು ಅವಕಾಶ ಇಲ್ಲ ಆ ಥರ.
ಹ್ಮ್
ಸೊ ಹುಟ್ಟಿದ ಅರ್ಧ ಗಂಟೆಲೆ ನಾವು ಕರು ಹಾಲು ಕುಡಿಸ್ತೀವಿ.
ಹ್ಮ್ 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 ಸೊ ಆಮೇಲೆ ನೇರವಾಗಿ ಹಿಂಗೆ ಕುಡಿಸ್ತೀರಿ?
ಹಾಂ, ಇಲ್ಲ ಇಲ್ಲ, ಬಾಟಲ್ ಫೀಡಿಂಗ್ ಬರುತ್ತೆ. ಸೊ ಬಾಟಲ್ ಫೀಡ್ ಬರುತ್ತೆ, ಬಾಟಲ್.
ಬಾಟಲ್ ಫೀಡಿಂಗಿಂದ ಕುಡಿಸ್ತೀರಿ.
ಸೊ ಫಸ್ಟ್ ಒಂದು ಹದಿನೈದು ದಿವಸ ಬಾಟಲ್ ಫೀಡ್ ಮಾಡ್ತೀವಿ, ಅದಾದ್ಮೇಲೆ ನಾವು ಬಕೆಟ್ ಎಲ್ಲ ಇಡ್ತೀವಿ. ಸೊ ಅದು ಬಕೆಟ್ ಪ್ಲಸ್ ನಾವು ಅದಕ್ಕೆ ಕಾಫ್ ಸ್ಟಾರ್ಟರ್ ಅಂತ ಅಲ್ಲೇ ಇಟ್ಟಿರ್ತೀವಿ.
ಹ್ಮ್ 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 ಏನದು ಸಾಫ್ಟ್?
ಕಾಫ್ ಸ್ಟಾರ್ಟರ್ ಅಂತ ಬರುತ್ತೆ, ಆ ಕಾಫ್ ಸ್ಟಾರ್ಟರ್ನ ಅಲ್ಲೇ ಇಟ್ಟಿರ್ತೀವಿ. ಅಂದರೆ ಅದು ಅದು ಮಿಶ್ರಣ ಎಲ್ಲ ಮಿಕ್ಸು.
ಹಾಂ ಹ್ಮ್ ಹ್ಮ್
ನಾವು ಅದರಲ್ಲಿ ಮೇಸ್ ಪೌಡರ್ ಇರುತ್ತೆ, ಕೋಕೋನಟ್ ಕೋಕೋನಟ್ ಗಾಣದೆಣ್ಣೆ, ಅದು ಡಿ ಎಸ್ ಆಯಿಲ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆಮೇಲೆ ಒಂದು ಸ್ವಲ್ಪ ಮಿನರಲ್ ಮಿಕ್ಸರ್ ಇರುತ್ತೆ. ಸೊ ಕೋಕೋನಟ್ ಕೇಕ್ ಮೇಜರು ಅದರಲ್ಲಿ ಗ್ರೋತ್ ಎಲ್ಲ ಬರೋಕ್ಕೆ ಅವೆಲ್ಲ ಸಾಲ್ಟ್ಸ್ ಇರುತ್ತೆ, ಒಂದು ಸ್ವಲ್ಪ ಜಾಗರಿ ಇರುತ್ತೆ, ಅದರೆಲ್ಲ ಮಿಕ್ಸ್ ಮಿಶ್ರಣ ಇರುತ್ತೆ ಪೂರ್ತಿ. ಆ ಮಿಶ್ರಣನ ನಾವು ಅದನ್ನ ಅದ್ರ ಬಕೆಟ್ ಮುಂದೆ ಹಾಕಿರ್ತೀವಿ. ಸೊ ಏನಾಗುತ್ತೆ, ಕರುಗಳದು ಕೇವಲ ಒಂದು ಹೊಟ್ಟೆ ಮಾತ್ರ ಡೆವಲಪ್ ಆಗಿರುತ್ತೆ, ಹಸುಗಳು ನಾಲ್ಕು ಹೊಟ್ಟೆ ಇರುತ್ತೆ.
ಹ್ಮ್
ಆದ್ರೆ ಕರು ಯಾವಾಗ ಹುಟ್ಟಿರುತ್ತೆ ಕೇವಲ ಒಂದು ಹೊಟ್ಟೆ ಮಾತ್ರ ಡೆವಲಪ್ ಆಗಿ ಬರುತ್ತೆ.
ಹ್ಮ್
ಕೇವಲ ಅದೇನು ಹೊಟ್ಟೆ ಕೆಪಾಸಿಟಿ ಅಂದ್ರೆ ಕೇವಲ ನಿಮ್ಗೆ ಹಾಲು ಜೀರ್ಣ ಮಾಡೋದ್ ಕೆಪಾಸಿಟಿ ಮಾತ್ರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನ್ ಮಾಡ್ತೀವಿ, ರೈತರೆಲ್ಲ ಮೂರು ಹುಟ್ಟು ಒಂದು ಹದಿನೈದು ದಿವಸಕ್ಕೆ ಹಾ ಮೇವು ಕೊಡೋಕೆ ಶುರು ಮಾಡ್ತೀವಿ.
ಹ್ಮ್
ನೋಡಿರುತ್ತೆ ದೊಡ್ಡ ಹೊಟ್ಟೆ ಆಗಿರುತ್ತೆ, ಪೂರ್ತಿ ದೊಡ್ಡ ದೊಡ್ಡ ಹೊಟ್ಟೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಾಗುತ್ತೆ, ಅಜೀರ್ಣ ಆಗಿ ಮೇವು ಅಲ್ಲೇ ಕುತ್ಕೊಂಡು ಕೊಳತು ಕೊಳತು ಆಮೇಲೆ ಸಗಣಿ ನೋಡಿದ್ರೆ ಗಬ್ಬು ವಾಸನೆ ಬರ್ತಾ ಇರುತ್ತೆ.
ಕೊಳತು
ಹೌದ್ರಾ?
ಹಾ
ವಾಸನೆ ಬಂದಂಗೆ ಬರುತ್ತೆ. ಸೊ ಅದಕ್ಕೆ ಕಾರಣಕ್ಕೋಸ್ಕರ ನಾವು ಅದನ್ನ ನಾವು ಮೂರು ತಿಂಗಳವರೆಗೂ ನಾವು ಕಾಫ್ ಸ್ಟಾರ್ಟರ್ ಮತ್ತು ಮೇ ಇದನ್ನ ಕೊಟ್ಟಿರ್ತೀವಿ. ಕಾಫ್ ಸ್ಟಾರ್ಟರ್ ಏನ್ ಮಾಡುತ್ತೆ ಅಂದ್ರೆ ನಾವು ಏನು ಮುಕ್ಕಿದ ಮೂರು ಹೊಟ್ಟೆನ ಡೆವಲಪ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಓ ಹೋ ಹೋ
ಸೊ ಅದಕ್ಕೆ ನಿಮಗೆ ಊರಲ್ಲಿ ಹಳ್ಳಿಗಳಲ್ಲಿ ಮೂರು ವರ್ಷ ನಾಲ್ಕು ವರ್ಷ ತಗೊಳುತ್ತೆ ಒಂದು ಪಡ್ಡೆಗಳು ಒಂದು ಮೆಚುರಿಟಿ ಬಂದು ನಿಮಗೆ ಪ್ರೆಗ್ನೆನ್ಸಿ ತಗೊಳಕ್ಕೆ. ಸೊ ಇಲ್ಲಿ ಅಕ್ಷಯಕಲ್ಪದಲ್ಲಿ ನೀವು ಎರಡು ವರ್ಷದೊಳಗಡೆ ನಿಮಗೆ ಕರು ಹಾಕುತ್ತೆ. ನಮಗೆ ಕರು ಹಾಕ್ಬೋದು, ಕರು ಹಾಕ್ಸ್ಲೇಬೇಕು ನಾವು.
ಕರು ಹಾಕುತ್ತೆ, ಹೋ
ಇಲ್ಲಾಂದ್ರೆ ಲಾಭ ಲಾಭ ಕೊಡಲ್ಲ. ಇಲ್ಲಾಂದ್ರೆ ನಾವು ಫ್ರೀಯಾಗಿ ನಾವು ಅದನ್ನ ಫೀಡ್ ಮಾಡ್ತಾ ಇರ್ತೀವಿ.
ಓ ಹೋ ಹೋ ಸೊ ಎಲ್ಲಿ ಖರ್ಚು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು, ಎದಕ್ಕೆ ಮಾಡ್ತೀವಿ ಅನ್ನೋದು ಗೊತ್ತಿರಬೇಕು.
ಹೇಗೆ ಖರ್ಚು ಮಾಡ್ತೀವಿ ಸರ್? ಕೇವಲ ನಾವು ಒಂದು ಕರು ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಇಲ್ಲ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರ ಮೇಲೆ ಖರ್ಚು ಮಾಡಿದ್ರೆ ನಿಮಗೊಂದು ಹಸು ರೆಡಿ ಆಗುತ್ತೆ.
ಹಾ ಹ್ಮ್ ಹ್ಮ್
ಅದೇ ನೀವು ಇದು ಏನೇ ಮಾರ್ಕೆಟಲ್ಲಿ ಹೋಗಿ ಖರೀದಿ ಮಾಡ್ಕೊಂಡು ಎಚ್ ಎಫ್ ಜರ್ಸಿ ಯಾವ್ದಾರ ಕ್ರಾಸ್ ಬಿಟ್ಟು ತೊಗೊಳಕ್ ಹೋದ್ರೆ ನೀವು ಎಪ್ಪತ್ತರಿಂದ ಒಂದು ಲಕ್ಷ ತನಕ ಹೋಗುತ್ತೆ.
ಹ್ಮ್ ಓಕೆ. ಹಾಂ ಹಾಂ
ಸೊ ಮ್ಯಾಥಮೆಟಿಕ್ಸ್ ಇಲ್ಲಿದೆ ಸರ್,
<laughs> ಹಾಂ ಸೂಪರ್ ಸರ್. ಹಾಂ ಓಕೆ.
ಮ್ಯಾಥಮೆಟಿಕ್ಸ್ ಇಲ್ಲಿದೆ. ಸೊ ಆ ಥರ. ಸೊ ಅದೇ ಕಾರಣಕ್ಕೂ ನಮ್ಮ ನಮ್ಮ ಡೈರಿ ಏನಿದೆಯಲ್ಲ ಒಂದು ಬಿಸ್ನೆಸ್ ಥರ ನೋಡಬೇಕು. ಆವಾಗ ರೈತರ ಉದ್ಧಾರ ಆಗೋದು ಹೊರತು ಯಾವುದೇ ಕಾರಣಕ್ಕೂ ಇಲ್ಲ. ತಮ್ಮ ತಾವೇ ಬೆಳಿಬೇಕು, ಎಲ್ಲ ಅವರು ಮಾಡಬೇಕು ಆ ಥರ.